ಈಗ ಏನಾಗಿದೆ, ಮೊಬೈಲ್ ಬಂದಮೇಲೆ, TV ಎಲ್ಲ ಬಂದಮೇಲೆ ಮಕ್ಕಳ ಸಾಮರ್ಥ್ಯ 20 ನಿಮಿಷಕ್ಕೆ ಬಂದಿದೆ. 20 ನಿಮಿಷಕ್ಕಿಂತ ಹೆಚ್ಚಿಗೆ ನೀವೇನಾದರೂ ಹೇಳಲಿಕ್ಕೆ ಹೋದರೆ ಅವ್ರು ಕೇಳಿಸ್ಕೊಳ್ಳೋ ಅಂಥ ತಾಳ್ಮೆನೇ ಇರಲ್ಲ, ಮುಖ ಬೇರೆ ಕಡೆ ತಿರುಗಿಸ್ತಾರೆ, ಅವ್ರಿಗೆ ತಮ್ಮೆಲ್ಲ ಅನುಭವಕ್ಕೂ ಬಂದಿರುತ್ತೆ. ಆದರೆ ಪುಸ್ತಕಗಳನ್ನು ಓದೋದ್ರಿಂದ ಅವರ ಅಟೆನ್ಷನ್ ಸ್ಪ್ಯಾನ್ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ, ಅದನ್ನು ಹೆಚ್ಚು ಮಾಡ್ಬೋದು. ಮತ್ತು ಮಕ್ಕಳು ಆಗಿನ್ನೂ ಭಾಷೆ ಕಲಿತಾ ಇರುವಂಥದ್ದು. ಭಾಷೆ ಅನ್ನುವಂಥದ್ದು ಬರೀ ನಾವು ನಮ್ಗೆ ಏನಂತಾರೆ ಧ್ವನಿನಾಳದಿಂದ ಬರುವಂಥದ್ದಲ್ಲ, ಮಿದುಳಿನಿಂದ ಬರುವಂಥದ್ದು. ಮಿದುಳಿನಲ್ಲಿ ಲ್ಯಾಂಗ್ವೇಜ್ಗೆ ಮತ್ತು ಲಿಂಗ್ವಿಸ್ಟಿಕ್ ಕೆಪಬಿಲಿಟೀಸ್ಗೆ ಬೇರೆ ಬೇರೆ ಭಾಗಗಳಿವೆ, ಅವುಗಳ ಅಭಿವೃದ್ಧಿ ಆಗಬೇಕು. ಪುಸ್ತಕ ಓದೋದು ಅದನ್ನು ಸಾಧ್ಯಗೊಳಿಸುತ್ತೆ. ಅವರ ಲಿಂಗ್ವಿಸ್ಟಿಕ್ ಕೆಪಾಸಿಟಿಯನ್ನು ಮತ್ತು ಲಿಟ್ರರಿ ಸ್ಕಿಲ್ಸ್ ಅಂತ ಹೇಳ್ತೀವಿ ನಾವು, ಸಾಹಿತ್ಯ ಕೌಶಲ್ಯತೆಯನ್ನು ಅಭಿವೃದ್ಧಿ ಮಾಡ್ತಾ ಹೋಗುತ್ತೆ. ಆಗಲೇ ಮಾತಾಡ್ತಿದ್ದಾಗ ಪ್ರೇಮಚಂದ್ ಅವರು ಹೇಳ್ತಾ ಇದ್ರು, ಸುಮಾರು 6,000 ಪುಸ್ತಕಗಳು ಈಗ ಕನ್ನಡದಲ್ಲಿ ಪ್ರತಿ ವರ್ಷ ಪ್ರಕಟ ಆಗ್ತಾ ಇದೆ ಅಂತೇಳಿ. ಬಹುಶಃ ಇದು ಹಿಂದಿದ್ದಕ್ಕಿಂತಲೂ ಹೆಚ್ಚಿನ ಸಂಖ್ಯೆ ಅಂತ ಹೇಳ್ಬೋದು. 6,000 ಪುಸ್ತಕಗಳು ಕನ್ನಡದಲ್ಲಿ ಪ್ರಕಟ ಆಗ್ತಾ ಇದೆ. ಆದರೆ ಮಕ್ಕಳ ಸಾಹಿತ್ಯ ಎಷ್ಟು ಪ್ರಕಟ ಆಗ್ತಾ ಇದೆ ಅನ್ನುವಂಥದ್ದನ್ನು ನಾವು ಬಹಳ ಎಚ್ಚರಿಕೆಯಿಂದ ಮತ್ತು ಒಂದು ಸ್ವಲ್ಪ ಆತಂಕದಿಂದ ಗಮನಿಸಬೇಕಾಗಿದೆ. ಆದರೆ ಈ ದೃಷ್ಟಿಯಲ್ಲಿ ನಾವು ನವಕರ್ನಾಟಕವನ್ನು ಶ್ಲಾಘಿಸಲೇಬೇಕು. ನಾನು ಸುಮಾರು 40, 45, 48 ವರ್ಷಗಳಿಂದ ನೋಡ್ತಿದ್ದೇನೆ. ಯಾಕೆಂದರೆ ಆಗ ನವಕರ್ನಾಟಕ ಮಳಿಗೆ ಇದ್ದದ್ದು ಈಗ ಸಂಗಮ್ ಥಿಯೇಟ್ರ್ ಇಲ್ಲ, ಅದ್ರ ಹಿಂಭಾಗ ಒಂದು ಹೋಟೆಲ್ ಎಲೈಟ್ ಎದುರುಗಡೆ ಒಂದು ಸಣ್ಣ ಮಳಿಗೆ ಇತ್ತು. ಅಲ್ಲಿ ನಾವು ಮೊದಲು ಕಾಲೇಜಿನ ವಿದ್ಯಾರ್ಥಿಗಳಾಗಿದ್ದಾಗ ಪುಸ್ತಕ ಖರೀದಿ ಮಾಡ್ತಿದ್ವಿ. ಆಗ ಖರೀದಿ ಮಾಡಿದ್ದ ಪುಸ್ತಕಗಳು ಈಗಲೂ ನನ್ನ ಹತ್ರ ಇದೆ. ಆಗಲೇ ನಮಗೆ ರಷ್ಯಾದ ರಾದುಗಾ ಪಬ್ಲಿಷರ್ಸ್ ಮತ್ತು ಹಲವಾರು ಪುಸ್ತಕಗಳು, ಮ್ಯಾಕ್ಸಿಮ್ ಗಾರ್ಕಿಯ ಮದರ್ ಕೊಂಡಿದ್ದು ನಾನಲ್ಲೇ, ಟಾಲ್ಸ್ಟಾಯ್ಸಿಯ ಕಥೆಗಳಾಗ್ಬೋದು. ಜೊತೆಗೆ ನನಗೆ ವ್ಯಂಗ್ಯಚಿತ್ರದಲ್ಲಿ ಆಸಕ್ತಿ ಇದ್ದದರಿಂದ ಹಲವಾರು ಮಕ್ಕಳ ಪುಸ್ತಕಗಳನ್ನು ಅಲ್ಲಿ ಖರೀದಿ ಮಾಡಿದ್ದೇನೆ. ಅದನ್ನು ನಾನು ನೋಡಿದ್ದು ಅಲ್ಲದೆ ನನ್ನ ಮಕ್ಕಳು ಸಹ ನೋಡಿದ್ದಾರೆ, ಈಗಲೂ ನನ್ನಲ್ಲಿವೆ ಅವು. ಹಾಗಾಗಿ ನವಕರ್ನಾಟಕದವರು ಇದನ್ನು ಪ್ರಕಾಶನ ಮಾಡಿದ್ದಾರೆ. Shalini Murthy ಅಭಿನಂದನೆಗಳನ್ನು ಹೇಳ್ತಾ, ಈ ಮಕ್ಕಳ ಸಾಹಿತ್ಯಕ್ಕೆ ಪ್ರೋತ್ಸಾಹ ಪ್ರೇರಣೆ ಕೊಡ್ತಾ ಇರುವಂಥ ಅವರನ್ನು ಸಹ ನಾವು ನವಕರ್ನಾಟಕದವರನ್ನು ಅಭಿನಂದಿಸಲೇಬೇಕಾಗಿದೆ. ಆದರೆ ನಾನೊಬ್ಬ ವಿಜ್ಞಾನದ ವಿದ್ಯಾರ್ಥಿ ಆಗಿರೋದ್ರಿಂದ ಪ್ರತಿಯೊಂದನ್ನು ಸಹ ಒಂದು ರೀತಿಯಲ್ಲಿ ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡುವಂಥ ಪ್ರಯತ್ನವನ್ನು ಮಾಡ್ತಾ ಹೋಗ್ತೇನೆ. ಈಗ ವಿಜ್ಞಾನ ವ್ಯಂಗ್ಯಚಿತ್ರವನ್ನು ನೋಡಲಿಕ್ಕೆ ಹೋದಾಗ ಅದರ ಚರಿತ್ರೆಯನ್ನು ಅಧ್ಯಯನ ಮಾಡಬೇಕು ಅಂತ ಹೊರಟೆ. ಮಕ್ಕಳ ಸಾಹಿತ್ಯವನ್ನು ಸಹ ನಾನು ಒಂದು ಪುಸ್ತಕವನ್ನು ಈಗಾಗಲೇ ಅನುವಾದ ಮಾಡಿದ್ದೇನೆ. ಅದ್ರ ಹಿನ್ನೆಲೆ ಹೇಳುವಂಥದ್ದು ಭಾಳ ಮುಖ್ಯ. ಯಾಕೆಂದರೆ ನಮಗೆ ಮಕ್ಕಳ ಸಾಹಿತ್ಯದ ಬಗ್ಗೆ ಒಂದು ಲೇಖಕ ಆಂತ್ವಾನ್ the Saint Exupéry ಅಂತ ಒಬ್ಬ ಫ್ರೆಂಚ್ ಲೇಖಕ ಲಿಟಲ್ ಪ್ರಿನ್ಸ್ ಅಂತ ಒಂದು ಪುಸ್ತಕ ಬರೆದಿದ್ದಾನೆ. ಅದರಲ್ಲೊಂದು ಮಾತು ಹೇಳ್ತಾನೆ, ನಾವೆಲ್ಲರೂ ಸಹ ಒಂದಲ್ಲ ಒಂದು ಸಲ ಎಲ್ಲರೂ ಮಕ್ಕಳಾಗಿದ್ದವ್ರೆ, ಆದರೆ ಅದನ್ನು ನೆನ್ಪಿಟ್ಕೊಂಡಿರೋರು ಭಾಳ ಕಡಿಮೆ ಅಂತೇಳಿ. ಇವತ್ತು ನಾವು ದೊಡ್ಡವರಾದ ತಕ್ಷಣ ಮಕ್ಕಳ ಜಗತ್ತು ನಮಗೆ ಒಂದು ರೀತಿಯಲ್ಲಿ ಅಪರಿಚಿತ. ಯಾಕೆಂದರೆ ನಾವು ಮಕ್ಕಳಾಗಿದ್ದಾಗ ನಾವು ಅನುಭವಿಸಿದ್ದು, ನಾವು ತಂದೆ ತಾಯಿನ ಏನು ಕೇಳಿರ್ತೀವಿ, ನಮ್ಮ ಜಗತ್ತು ಏನಿರ್ತೀವಿ, ಮಕ್ಕಳ ಮನೋಜಗತ್ತು ಭಾಳ ಅದ್ಭುತವಾದದ್ದು. ಅದರ ಹಿನ್ನೆಲೆ ಅರ್ಥ ಮಾಡ್ಕೊಳ್ಳಿಕ್ಕೆ ಈ ಪುಸ್ತಕದ ಬಗ್ಗೆ ನಾನು ಒಂದು ಹೇಳ್ತೇನೆ, ಲಿಟಲ್ ಪ್ರಿನ್ಸ್ ಅಂತ. ನಾವು ಕಾಲೇಜಿನ ವಿದ್ಯಾರ್ಥಿಗಳಾಗಿದ್ದಾಗಿಂದ ಪುಸ್ತಕ ಕೊಡ್ತಿದ್ವಿ ಮತ್ತು ಒಂದು ರೀತಿಯಲ್ಲಿ ಹಳೆ ಪುಸ್ತಕದ ಅಂಗಡಿಗಳಿಗೆ ಹೆಚ್ಚು ಹೋಗ್ತಾ ಇದ್ವಿ ನಾವು. ಯಾಕೆಂತಂದರೆ ಅಲ್ಲಿ ಕೆಲವೊಂದು ಸಾರಿ ನಾವು ವಿದ್ಯಾರ್ಥಿಗಳಾಗಿದ್ದಾಗ ಹೆಚ್ಚು ಹಣ ಇರ್ತಿರ್ಲಿಲ್ಲ ಮತ್ತು ಕೆಲವೊಂದು ವಿಶಿಷ್ಟವಾದ ಪುಸ್ತಕಗಳು ಸಿಗ್ತಾಯಿತ್ತು. ಆ ರೀತಿಯ ಸಂಗ್ರಹಿಸಿದ ಪುಸ್ತಕಗಳು ಹಲವಾರಿವೆ. ಅದೇ ರೀತಿ 93ರಲ್ಲಿ ನಾನು ಲಿಡ್ಕರ್ ಇದೆಯಲ್ಲ ಮೆಜೆಸ್ಟಿಕ್ಕಲ್ಲಿ, ಅದ್ರ ಎದುರುಗಡೆ ಫುಟ್ಪಾತಲ್ಲಿ ಪುಸ್ತಕ ಮಾರ್ತಾಯಿದ್ರು. ಒಂದು ಪುಸ್ತಕ ನೋಡಿದೆ ನಾನು, ನೋಡಿದೆ ಮಕ್ಕಳ ಪುಸ್ತಕ ಥರ ಕಾಣಿಸ್ತು, ಲಿಟಲ್ ಪ್ರಿನ್ಸ್. ಚಿತ್ರಗಳು ಭಾಳ ಅದ್ಭುತವಾಗಿತ್ತು. ಸರಿ, ನನ್ನ ಮಗಳು ಆಗಿನ್ನೂ ಆಗಷ್ಟೇ ಹುಟ್ಟಿದ್ದಿದ್ದು, ಸರಿ ಅವಳಿಗೆ ಸ್ವಲ್ಪ ದೊಡ್ಡವಳಾದ್ಮೇಲೆ ಓದಿ ಹೇಳೋಣ ಅಂತ ನನ್ನ ಮಕ್ಕಳ ಪುಸ್ತಕ ಎಲ್ಲ ತೊಗೊಂಡು ಮನೇಲಿಟ್ಟೆ. ಅದನ್ನು ಮರೆತು ಬಿಟ್ಟೆ ನಾನು. ಒಂದು 2-3 ವರ್ಷ ಆಗಿರ್ಬೋದು. ಒಂದು ದಿವಸ ಹಿಂದೂ ಪತ್ರಿಕೆಯಲ್ಲಿ ಒಂದು ಲೇಖನ ಬಂತು ಲಿಟಲ್ ಪ್ರಿನ್ಸ್ ಬಗ್ಗೆ. ಏನಿತ್ತು ಅಂತಂತಂದರೆ, ಜಗತ್ತಿನಲ್ಲಿ ಬೈಬಲ್ ನಂತರ ಅತಿ ಹೆಚ್ಚು ಅನುವಾದವಾಗಿರುವಂತಹ, ಅತಿ ಹೆಚ್ಚು ಭಾಷೆಗಳಿಗೆ ಅನುವಾದವಾಗಿರುವಂತಹ ಪುಸ್ತಕ ಲಿಟಲ್ ಪ್ರಿನ್ಸ್. ಅದೊಂದು ಬರೇ ಮಕ್ಕಳ ಪುಸ್ತಕ ಅಲ್ಲ, ವಯಸ್ಕರಿಗಾಗಿ ಬರೆದಂತಹ ಮಕ್ಕಳ ಪುಸ್ತಕ. ಭಾಳ ಅದ್ಭುತವಾದಂತಹ ವಿವರಣೆ ಇತ್ತು. ನನಗೆ ಅದು ನೋಡಿ ತಕ್ಷಣ ನೆನಪಾಯ್ತು ನನಗೆ, ಈ ಪುಸ್ತಕ ನನ್ನ ಹತ್ರ ಇದೆಯಲ್ಲ, ನಾನು ಓದೇ ಇಲ್ಲ. ಅದನ್ನು ನಾನು ಓದೇ, ಭಾಳ ಅದ್ಭುತವಾದಂತಹ ಪುಸ್ತಕ. ಅದನ್ನು ನಾನು ಸಹ ಅದನ್ನು ಅನುವಾದ ಮಾಡಬೇಕು ಅನ್ನಿಸ್ತು. ಅನುವಾದ ಮಾಡದೆ 2007ರಲ್ಲಿ ಪ್ರಕಟ ಆಯಿತು. ನಾನು ಅನುವಾದ ಮಾಡಿದಾಗ ಅದನ್ನು ಓದಿದಾಗ 125 ಭಾಷೆಗಳಿಗೆ ಅನುವಾದ ಆಗಿದ್ದ ಪುಸ್ತಕ ಇವತ್ತು ನಾನು ನಿನ್ನೆ ಪರೀಕ್ಷೆ ಮಾಡಿದೆ, 625 ಭಾಷೆಗಳಿಗೆ, 653 ಭಾಷೆಗಳಿಗೆ ಅನುವಾದ ಆಗಿದೆ ಇವತ್ತು. ಜಗತ್ತಿನಲ್ಲಿ ಅತಿ ಹೆಚ್ಚು ಭಾಷೆಗಳಿಗೆ ಅನುವಾದ ಆಗಿರುವಂಥ ಪುಸ್ತಕ ಲಿಟಲ್ ಪ್ರಿನ್ಸ್. 653 ಭಾಷೆಗಳಿಗೆ 7500 ಆವೃತ್ತಿಗಳಿವೆ. ಇವತ್ತು ಫ್ರಾನ್ಸ್ನಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಹಿರಿಯ ವಯಸ್ಕನ ಮುದುಕರವರೆಗೂ ಪ್ರತಿಯೊಬ್ಬರು ಪ್ರತಿಯೊಂದು ಶಾಲೆಯಲ್ಲಿಯೂ ಸಹ ಲಿಟಲ್ ಪ್ರಿನ್ಸ್, ಲಾಪತಿ ಪ್ರಿನ್ಸ್ ಅಂತಾರೆ ಫ್ರೆಂಚ್ ಭಾಷೆಯಲ್ಲಿ. ಮತ್ತು ಅದರ ಲೇಖಕ ಸೇಂತ್ ಎಕ್ಸೂಪರಿ ಇದನ್ನು 1943ರಲ್ಲಿ ಬರೆದ ಪುಸ್ತಕ ಇದು. ಆತ ಪೈಲಟ್ ಆಗಿರ್ತಾನೆ. ಆಗಲೇ ಆ ಪುಸ್ತಕ ಬರೆದ ಒಂದು ವರ್ಷಕ್ಕೇ ವಿಮಾನ ಅಪಘಾತದಲ್ಲಿ ತೀರ್ಕೊಳ್ತಾನೆ. ಅಷ್ಟೊಂದು ಅದ್ಭುತವಾದಂಥ ಪುಸ್ತಕದಲ್ಲಿ ಏನಿದೆ, ಅದೊಂದು ಮಕ್ಕಳ ಮನೋಲೋಕದ ಪರಿಚಯವನ್ನು ಮಾಡಿಸುತ್ತೆ. ಮಕ್ಕಳ ಮೂಲಕ ಅವರ ಜಗತ್ತನ್ನು ನಾವು ದೊಡ್ಡವರಿಗೆ ಪರಿಚಯ ಮಾಡಿಸುವಂಥ ಪ್ರಯತ್ನ. ಆ ಪುಸ್ತಕದಲ್ಲಿ ಪ್ರಾರಂಭದಲ್ಲೇ ಲೇಖಕ ಅಂತಾರೆ ಹೇಳ್ತಾ ಹೋಗ್ತಾನೆ ಕಥೆಯನ್ನು. ಒಂದು ಚಿತ್ರ ಬರೀತಾನೆ, ಒಂದು ಹೆಬ್ಬಾವು ಆನೆಯನ್ನು ನುಂಗಿದೆ. ಅಲ್ಲಿ ಚಿತ್ರ ಬರೀತಾನೆ, ಹೆಬ್ಬಾವು ಆನೆ ನುಂಗಿದ್ರೆ ಆನೆ ಕಾಣಿಸಲ್ವಲ್ಲ, ಅದನ್ನು ತಗೊಂಡೋಗಿ ದೊಡ್ಡವರಿಗೆ ತೋರಿಸ್ತಾನೆ, ನೋಡಿ ಚಿತ್ರ ಬರೆದಿದ್ದೀನಿ, ಏನಿದು ಟೋಪಿ ಬರೆದಿದೆಯಲ್ಲ ಅಂತ. ಇವನು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಬೇಕು ಮಕ್ಕಳು. ಆಮೇಲೆ ಏನು ಮಾಡ್ತಾನೆ, ಮತ್ತೆ ಹೋಗ್ಬಿಟ್ಟು ಆ ಒಳಗಡೆ ಆನೆ ಕಾಣಿಸೋ ಥರ ಚಿತ್ರ ಬರ್ಕೊಂಡು ಹೋಗಿ ತೋರಿಸ್ತಾನೆ, ಹೇಗಿದೆ ಚಿತ್ರ ಅಂತ. ಅವ್ರು ನೋಡ್ಬಿಟ್ಟು, ನಿನ್ಗೆ ಇನ್ನೇನು ಕೆಲಸ ಇಲ್ವಾ, ಹೋಗಿ ಟೆಕ್ಸ್ಟ್ ಬುಕ್ ಏನಾರು ಓದ್ಕೊ ಹೋಗು ಅಂತ ಬೈದು ಕಳಿಸ್ತಾರೆ. ಎಕ್ಸಾಮ್ಗೆ ಓದೋದು ಬಿಟ್ಟು ಚಿತ್ರ ಬರೀತಾ ಇದೆಯಾ? ಆತ ಆ ಮಗು ಅಂದ್ಕೊಳುತ್ತೆ, ನಾನು ಚಿತ್ರಗಾರ ಆಗಬೇಕು ಅಂದ್ಕೊಂಡಿದ್ದೆ, ಸೊ ಆ ನಿರ್ಧಾರ ಬಿಡೋದು ಒಳ್ಳೆಯದು. ಆ ಕತೆ ಹಾಗೆ ಮುಂದುವರಿಯುತ್ತೆ. ಆ ಕಥೆಯಲ್ಲಿ ಅವನು ಹೇಳ್ತಾನೆ, ದೊಡ್ಡವನಾದ್ಮೇಲೆ ಆ ಚಿತ್ರ ಇಟ್ಕೊಂಡಿರ್ತಾನಂತೆ. ಯಾರಾದರೂ ದೊಡ್ಡವರು ಸಿಕ್ಕಿದ್ರೆ, ಫ್ರೆಂಡ್ಸ್ ಯಾರಾದರೂ ಹೊಸ್ದಾಗಿ ಪರಿಚಯ ಆದವರು ಎಲ್ಲ ಸಿಕ್ಕಾಗ, ಏ ನೋಡು ನಾನು ಚಿಕ್ಕವನಿದ್ದಾಗ ಒಂದು ಚಿತ್ರ ಬರೆದಿದ್ದೆ ಅಂತ.
ಆ ಚಿತ್ರ ಏನು ಅಂತ ಅವ್ರು ಅರ್ಥ ಮಾಡಿಕೊಂಡ್ರೆ ಅವ್ರ ಮಗುವಿನ ಅರ್ಥ, ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋವಂಥವ್ರು. ಇಲ್ಲ ಅಂದರೆ ಏನು, ಆ ದೊಡ್ಡವರು ಅವ್ರ ಜೊತೆ ಯಾವುದಾದ್ರು ಲೇವಾದೇವಿ ವ್ಯವಹಾರ ಮಾತಾಡಬೇಕು, ರಾಜಕಾರಣ ಮಾತಾಡಬೇಕು, ಹಣದ ವ್ಯವಹಾರ ಮಾತಾಡಬೇಕು, ಓ ಎಷ್ಟು ಬುದ್ಧಿವಂತನಪ್ಪ ಇವನು ಅನ್ಕೋತಾರೆ. ಈ ಥರದ ಕಲೆ ಮತ್ತು ಏನಾದರೂ ವಿಷಯಗಳು ಸಂಬಂಧಿಸಿದ್ರೆ ನಿಮ್ಗೆ ಯಾರಿಗೂ ಸಹ ಏನು ಅದರಲ್ಲಿ ಅದ್ರ ಮೂಲಕ ನಮ್ಗೆ ಅರ್ಥನೇ ಆಗೋದಿಲ್ಲ ಅನ್ನುವಂಥದ್ದು. ಅವನು ಆ ಕಥೆಯಲ್ಲಿ ಬರುತ್ತೆ, ಒಂದು ಸುಂದರವಾದ ಮನೆ ಕಾಣಿಸುತ್ತೆ ಹುಡುಗನಿಗೆ. ಸುಂದರವಾದ ಮನೆ, ಅದ್ಭುತವಾಗಿದೆ, ಹೂಗಳಿದೆ, ಗಿಡಗಳಿವೆ, ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಮನೆ ಎಷ್ಟು ಚೆನ್ನಾಗಿದೆ ಅಂಕಲ್ ಅಂತ ಕೇಳಿದೆ. ಹೌದಪ್ಪ, ಅದಕ್ಕೆ 2 ಕೋಟಿ ಖರ್ಚಾಯಿತು. ಅಂದರೆ ದೊಡ್ಡವ್ರ ಜಗತ್ತದು, ಮಕ್ಕಳ ಜಗತ್ತಿದು. ಹಾಗಾಗಿ ನಾವು ಮಕ್ಕಳ ಜಗತ್ತನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ? ಆ ಹುಡುಗ ಲಿಟಲ್ ಪ್ರಿನ್ಸ್ ಅನ್ನೋ ಒಂದು ಗ್ರಹದಲ್ಲಿ, ಅಫ್ಕೋರ್ಸ್ ಅದು it's A fiction, ಅಂದರೆ ಏನದು ಕಾಲ್ಪನಿಕ ಕಥನ ಅದು, ಅವನೊಂದು ಗ್ರಹದಿಂದ ವಾಪಸ್ ಬರುವಂಥದ್ದು. ಯಾಕೆ ಹೇಳ್ತಾ ಇದ್ದೇನೆ ಇದರ ಹಿನ್ನೆಲೆ ಅಂತಂತಂದರೆ, ನಾವು ಮಕ್ಕಳ ಮನಸ್ಸನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ? ಮಕ್ಕಳ ಮನಸ್ಸನ್ನು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಮ್ಮ ಮಕ್ಕಳು ಸಾಹಿತ್ಯ ರಚನೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಅವರೊಂದಿಗೆ ನಾವು ವ್ಯವಹರಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅವ್ರ ಜಗತ್ತೇ ಬೇರೆ, ಆ ಜಗತ್ತನ್ನು ನಾವು ಅದನ್ನು ಅರ್ಥ ಮಾಡಿಕೊಂಡು ಅದ್ರ ಜೊತೆಗೆ ನಾವು ಸಂವೇದನೆಗಳನ್ನು ಅಥವಾ ಅವ್ರ ನಾವು ಹಂಚ್ಕೊಳ್ಳದೇ ಇದ್ದರೆ ನಾವು ಅವ್ರಿಗೆ ಏನೋ ಒಂದು ರೀತಿಯಲ್ಲಿ ಮೋಸ ಮಾಡಿದಾಗತ್ತೆ. ಆ ಹುಡುಗ ಹೋಗ್ತಾ ಇರ್ತಾನೆ, ಯಾರೋ ಒಬ್ಬ ಕುಡಿತಿರ್ತಾನೆ, ದೊಡ್ಡವನು ನ್ಯಾಚುರಲಿ. ಯಾಕೆ ಕುಡಿತಾ ಇದೆಯಾ? ನಾನು ಮರಿಬೇಕಾಗಿದೆ ಅಂತ. ಏನು ಮರಿಬೇಕಾಗಿದೆ ಅಂತ ಕೇಳಿ. ನನ್ನ ನಾಚಿಕೆ ಆಗೋದನ್ನು ಮರಿಬೇಕಾಗಿದೆ. ಹೌದಾ, ಯಾಕೆ ನಾಚಿಕೆ? ನಾನು ಕುಡ್ಕ ಅಂತ ನಂಗೆ ನಾಚಿಕೆ ಆಗಿದೆ, ಅದಕ್ಕೆ ಮರಿಬೇಕಾಗಿದೆ, ಕುಡಿತಾ ಇದ್ದೀನಿ. ಅಂದರೆ ಇದು ಅವನು ಕಾಣುವಂಥ ಜಗತ್ತಿದು. ಆಮೇಲೆ ಕಥೆಯಲ್ಲಿ ಹೇಳ್ತಾನೆ ಅವನು ಲೇಖಕ ಸೇಂತ್ ಎಕ್ಸೂಪರಿ ಏನು ಹೇಳ್ತಾನೆ, ಯಾರೇ ಮನುಷ್ಯ ಆಗಲಿ ನಾವು ಸುಖ ಸಂತೋಷದಿಂದ ಬದುಕೋದಕ್ಕೆ ನಮ್ಮ ಅವಶ್ಯಕತೆಗಳೇನಿವೆ ಅವು ಭಾಳ ಸರಳವಾದವು, ಭಾಳ ಅಂದರೆ ತುಂಬ ದುಬಾರಿಯಾಗಿ ವಸ್ತುಗಳು ನಮ್ಮ ಸುಖ ಸಂತೋಷ ತಂದುಕೊಡೋದಿಲ್ಲ ಅನ್ನುವಂಥದ್ದನ್ನು ಅವನು ಹೇಳ್ತಾ ಹೋಗ್ತಾನೆ. ಹಾಗಾಗಿ ನಮ್ಮ ಮಕ್ಕಳ ದೃಷ್ಟಿಯ ಮೂಲಕ ಜಗತ್ತನ್ನು ನೋಡುವಂಥ ಸಾಹಿತ್ಯವನ್ನು ನೋಡುವಂಥ ಸಾಧ್ಯ ಆದರೆ, ಅರ್ಥ ಮಾಡ್ಕೊಳ್ಳಿಕ್ಕಾದರೆ, ಬಹುಶಃ ನಾವು ಕಾಲೇಜಿನ ಅಥವಾ ಹೈಸ್ಕೂಲಿನ ದಿನಗಳಲ್ಲಿ ನಾನು ಮಕ್ಕಳ, ಅಂದರೆ ಅಫ್ಕೋರ್ಸ್ ನಾವೊಂದು ಗ್ರಾಮಾಂತರ ಪ್ರದೇಶದಿಂದ ಬಂದವರು, ಮನೆಯಲ್ಲಿ ಏನೋ ಪುಸ್ತಕ ಆ ಥರದ್ದು ಮಕ್ಕಳ ಪುಸ್ತಕಗಳನ್ನ ನಾವು ನೋಡೇ ಇಲ್ಲ. ಪ್ರಜಾವಾಣಿ, ಸುಧಾ ಪತ್ರಿಕೆಗಳಲ್ಲಿ ಬರ್ತಾ ಇದ್ದಂಥ ಮಕ್ಕಳ ಕಥೆಗಳು, ಆಗ ಫ್ಯಾಂಟಮ್ ಮತ್ತು ಶೂಜಾ ಆ ಥರದ್ದು ಕಾಮಿಕ್ಸ್ ಅಂತ, ಕಾಮಿಕ್ಸ್ ಅನ್ನೋ ಪದದ ಹಿಂದೆ ಅದು ನಮ್ಗೆ ಗೊತ್ತಿರಲಿಲ್ಲ, ಕಾಮಿಕ್ಸ್ ಅಂತ ಬಳಸ್ತಾರೆ ಅನ್ನುವಂಥದ್ದು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಗೊತ್ತಿರಲಿಲ್ಲ, ಅದರದ್ದು ಹಿನ್ನೆಲೆ ಹೇಳ್ತೇನೆ. ಆ ಥರದ್ದು ನಾವು ಅಂದರೆ ನಾನು ಹೈಸ್ಕೂಲಿಗೆ ಹೋದಾಗ ಹೈಸ್ಕೂಲಿನ ನನ್ನ ಕಾಂಪೌಂಡ್ನಲ್ಲಿಯೇ ಜಿಲ್ಲಾ ಕೇಂದ್ರ ಗ್ರಂಥಾಲಯ ಇದ್ದಿದ್ದು, ಮತ್ತು ಕೆಲವು ಗೆಳೆಯರು ಬೆಂಗಳೂರಿಂದ ಅಲ್ಲಿ ಹೊರಗಡೆಯಿಂದ ಬಂದವರಿದ್ದರು, ಅವರು ಕೆಲವು ಪುಸ್ತಕಗಳನ್ನು ಓದ್ತಾ ಇದ್ದಿದ್ದು ನೋಡಿ ನಮಗೆ ಆಸಕ್ತಿ ಬಂದು ನಾನು ಸಹ ಹೈಸ್ಕೂಲ್ನಲ್ಲಿಯೇ ಆ ಜಿಲ್ಲಾ ಕೇಂದ್ರ ಗ್ರಂಥಾಲಯದಲ್ಲಿ ಮೆಂಬರ್ ಆಗಿ ಪುಸ್ತಕಗಳನ್ನು ಓದಲಿಕ್ಕೆ ಶುರು ಮಾಡಿದ್ದು. ಆಗಲೇ ಭಾಳಷ್ಟು ಒಳ್ಳೆಯ ಪುಸ್ತಕಗಳನ್ನು, ಭಾಳಷ್ಟು ಅದ್ಭುತ ಪುಸ್ತಕಗಳನ್ನು, ಅಡಿಗರ ಭೂಗರ್ಭ ಯಾತ್ರೆ, ಅದು ಇಂಗ್ಲೀಷಿನ Journey to the Centre of the Earth ಅಂತ ಭಾಳ ಪ್ರಖ್ಯಾತವಾದಂತಹ ನಾವೆಲ್ಲಿದೆ, ಜೂಲ್ಸ್ ವರ್ನ್ ಅನ್ಸುತ್ತದು. ಅದನ್ನು ಅಡಿಗರು ಅನುವಾದ ಮಾಡಿದರು. ಅದನ್ನು ನಾನು ಹೈಸ್ಕೂಲ್ನಲ್ಲಿ ಮೊಟ್ಟ ಮೊದಲಿಗೆ ಓದಿದ್ದು. ಭಾಳಷ್ಟು ಜನ ಎನಿಡ್ ಬ್ಲೈಟನ್, ರೋಲ್ಡ್ ಡಾಲ್, ಆಮೇಲೆ ಕನ್ನಡದಲ್ಲಿ ಭಾಳಷ್ಟು ಜನ ಬರೆದಿದ್ದಾರೆ. ಎಲ್ಲ ಆಗ ಅಂದರೆ ಓದಲಿಕ್ಕೆ ನಮಗೆ ಆವಾಗ ಅವಕಾಶ ಸಿಕ್ತು, ಅದನ್ನೇ ಸಹ ನಾವು ಮುಂದುವರಿಸ್ತಾ ಬಂದ್ವಿ. ಮಕ್ಕಳ ಸಾಹಿತ್ಯದ ಬಗ್ಗೆ ನಾವು ಮಾತಾಡ್ತೀವಲ್ವ, ಮಕ್ಕಳ ಸಾಹಿತಿಗಳು ಇವತ್ತು ಭಾಳ ಕಡಿಮೆ ಇದ್ದಾರೆ. ಯಾಕೆ ಅಂತಂದರೆ ಮಕ್ಕಳ ಸಾಹಿತ್ಯ ರಚನೆ ಭಾಳ ಕಷ್ಟದ ಕೆಲಸ. ಅದನ್ನು ಸತ್ಯಜಿತ್ ರೇ ಒಂದು ಮಾತು ಹೇಳ್ತಾರೆ, ಯಾರು ಪ್ರಖ್ಯಾತವಾಗಿ ಲೇಖಕರಾಗಿರ್ತಾರೆ ಅಥವಾ ಒಂದು ರೀತಿಯಲ್ಲಿ ಕತೆ ಕಾದಂಬರಿಗಳನ್ನೆಲ್ಲ ಬರೀತಿರ್ತಾರೆ, ಅವರು ಒಂದಾದ್ರೂ ಅವ್ರ ಬಾಲ ಸಾಹಿತ್ಯವನ್ನು ರಚನೆ ಮಾಡಬೇಕು, ಮಕ್ಕಳಿಗಾಗಿ ಸಾಹಿತ್ಯ ರಚನೆ ಮಾಡಬೇಕು. ಯಾಕೆಂದರೆ ಅವ್ರಿಗೆ ಅವಾಗ ಗೊತ್ತಾಗುತ್ತೆ ಸಾಹಿತ್ಯ ರಚನೆ ಎಷ್ಟು ಕಷ್ಟ ಅನ್ನುವಂಥದ್ದನ್ನು. ಅದೇ ಕೆಲಸಕ್ಕೆ ಸತ್ಯಜಿತ್ ರೇ ಸಹ ಮಕ್ಕಳ ಸಾಹಿತ್ಯವನ್ನು ರಚನೆ ಮಾಡಿದರು. ಒಂದು ಮಕ್ಕಳಿಗಾಗಿ ಒಂದು ಸಿನಿಮಾ ಸಹ ಮಾಡಿದ್ದಾರೆ. ಬಾಗಾ ಬಾಯ್ನೆ ಗೋಪಿ ಗಾಯನೆ ಅಂತ ಹೇಳ್ಬಿಟ್ಟು ಒಂದು ಸಿನಿಮಾ ನೀವು ಕೇಳಿರ್ಬೋದು, ಮಕ್ಕಳಿಗೋಸ್ಕರ ಮಾಡಿರುವಂಥ ಭಾಳ ಅದ್ಭುತವಾದಂಥ ಸಿನಿಮಾ. ಕುವೆಂಪುರವರು ಸಹ ರಾಮಾಯಣ ದರ್ಶನ ಬರೆದಿದ್ದಾರೆ, ಅದೇ ರೀತಿ ಕಿಂದರಿ ಜೋಗಿ ಬರೆದಿದ್ದಾರೆ. ಅದನ್ನು ನಾನು ನೋಡ್ತಾ ಇದ್ದೆ. 1928ರಲ್ಲಿ ಪ್ರಕಟ ಆಗಿದೆ. ನಾನು ನೋಡಿದ ಆವೃತ್ತಿ 73ರಲ್ಲಿ, 73ರ ನಂತರ. ಅದರಲ್ಲಿ RK Lakshman ಚಿತ್ರಗಳನ್ನು ಬರೆದಿದ್ದಾರೆ. ಒಂದು ಮಕ್ಕಳ ಸಾಹಿತ್ಯದ ಬಗ್ಗೆ ನಾವು ಮಾತಾಡುವಾಗ ಬರೇ ಸಾಹಿತ್ಯ ಮಾತ್ರ ಅಲ್ಲ, ಚಿತ್ರಗಳು ಎಷ್ಟು ಬಹಳ ಮುಖ್ಯ ಅನ್ನೋದಕ್ಕೆ Shalini Murthy ಯವರ ಕೃತಿಗಳಿಗೆಲ್ಲ ಗುಜ್ಜಾರಪ್ಪ ಅವರು ಚಿತ್ರರಚನೆ ಮಾಡಿದ್ದಾರೆ. ನನ್ನ ಗೆಳೆಯರು ಹೌದು, ಅವರಿವತ್ತು ಬರಬೇಕಾಗಿತ್ತು, ಅವ್ರ ಮಕ್ಕಳು ಬರ್ತಾರೆ ಅಂತ ಹೇಳಿದರು, ಹಾಗಾಗಿ ಬಂದಿದ್ದಾರೆ ಅವರು. ಗುಜ್ಜಾರಪ್ಪನವರು ನನ್ನ ಗೆಳೆಯರು, ಮಾರ್ಗದರ್ಶಕರು, ಗುರುಗಳು ಹೌದು, ನನಗಿಂತ ಹಿರಿಯರು. ವ್ಯಂಗ್ಯಚಿತ್ರ ಕ್ಷೇತ್ರದಲ್ಲಿ ಮತ್ತು ಇಲ್ಲಸ್ಟ್ರೇಷನ್ ಆಗ್ಬೋದು ಮತ್ತು ಇದರೆಲ್ಲರೂ ಸಹ ಭಾಳ ಅದ್ಭುತವಾದಂತಹ ಚಿತ್ರಗಳನ್ನು. ಯಾಕೆಂದರೆ ನಾನು ಮೊನ್ನೆ ಸಹ ಅವ್ರ ಜೊತೆ ಮಾತಾಡ್ತಾ ಇದ್ದೆ, ಮಕ್ಕಳ ಕಥೆಗಳಿಗೆ ಚಿತ್ರಗಳನ್ನು ಬರೀಬೇಕಾದ್ರೆ ಬರೇ ನಾವು ವಯಸ್ಕರ ಪುಸ್ತಕಗಳಿಗೆ ಚಿತ್ರಗಳನ್ನು ಬರೆದ ರೀತಿಯಲ್ಲ, ಒಂದು ಕಥೆಯನ್ನು ಅರ್ಥ ಮಾಡ್ಕೊಳ್ಳೋದಷ್ಟೇ ಅಲ್ಲ, ಮಕ್ಕಳನ್ನು ಮನಸ್ಸನ್ನು ಸಹ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ತಕ್ಕದಾಗಿ ಚಿತ್ರಗಳನ್ನು ನಾವು ರಚನೆ ಮಾಡಬೇಕು. ಗುಜ್ಜಾರಪ್ಪ ಅವ್ರದಂತೂ ಇದರಲ್ಲಿ ಎತ್ತಿದ ಕೈ, ಸಾವಿರಾರು ಪುಸ್ತಕಗಳೇ, ಬಹುಶಃ ಅವರಿಗೆ ಲೆಕ್ಕ ಇಲ್ಲ. ಅವರು ಚಿತ್ರಗಾರರು ಮಾತ್ರ ಅಲ್ಲ, ಅವರು ಹಲವಾರು ಕೃತಿಗಳನ್ನು ರಚಿಸಿದ್ದಾರೆ. ನಿನ್ನೆ ಹೇಳ್ತಾ ಇದ್ರು, ಅವರ ಒಂದು ಎನ್ಸೈಕ್ಲೋಪೀಡಿಯಾ ಥರದ ಕನ್ನಡ ಪುಸ್ತಕ ಈಗ 14ನೇ ಮುದ್ರಣ ಆಗಬೇಕು ಅಂತೇಳಿ ನವಕರ್ನಾಟಕದಿಂದ ಹೇಳಿದ್ದಾರೆ. 14ನೇ ಮುದ್ರಣ ಅವರೇ ಬರೆದಿರುವಂಥದ್ದು, ಜೊತೆಗೆ ಚಿತ್ರಗಳನ್ನು ಸಹ ಬರೆದಿದ್ದಾರೆ. ಭಾಳ ಅದ್ಭುತವಾದಂತಹ ಚಿತ್ರಗಳು. ಈ ರೀತಿಯ ನಮ್ಗೆ ಅಂದರೆ ಅಲ್ಲಿ ಪರಿಚಯ ಆಗಿದ್ದು, ನಾನು ಕಿಂದರಜೋಗಿ ಬಗ್ಗೆ ಹೇಳ್ತಾ ಇದ್ನಲ್ವ, ಅದ್ರ ಮುನ್ನುಡಿಯಲ್ಲಿ ದೇವೇಗೌಡರಾಗ ಮುಖ್ಯಮಂತ್ರಿಗಳು ಅವರೇನು ಬರೆದಿದ್ದಾರೆ ಅಂತಂದರೆ, ಎಲ್ಲ ಶಾಲೆಗಳಿಗೂ ಇದನ್ನು ತಲುಪಿಸುವಂಥ ಪ್ರಯತ್ನ ಮಾಡ್ತೀವಿ ಅಂತೇಳಿ. ಶಾಲೆಗಳಿಗೆ ಪುಸ್ತಕಗಳನ್ನು ಸರ್ಕಾರಿ ಶಾಲೆಗಳಿಗೆ ತಲುಪಿಸುವಂಥ ಪ್ರಯತ್ನ ಆಗ್ತಾ ಇದೆಯಾ ನನಗೆ ಗೊತ್ತಿಲ್ಲ ಈಗಿನ ಕಾಲದಲ್ಲಿ. ಯಾಕೆಂದರೆ ನನ್ನ ಹೈಸ್ಕೂಲಿನ ದಿನಗಳಲ್ಲಿ ಒಂದು ಅನುಭವ ನನಗೆ ಈಗಲೂ ನೆನಪಿದೆ. ನಾನು ಕಾಮಿಕ್ಸ್ ಅನ್ನಲ್ಲ, ಕಾಮಿಕ್ಸ್ ಅನ್ನುವಂಥದ್ದು ನನಗೆ ಗೊತ್ತಿರಲಿಲ್ಲ, ವರ್ಡೇ ಗೊತ್ತಿರಲಿಲ್ಲ ಈ ಥರದ ಚಿತ್ರ ಪುಸ್ತಕಗಳಿಗೆ ಕಾಮಿಕ್ಸ್ ಅಂತಾರೆ ಅಂತ. ಜೊತೆಯಲ್ಲಿದ್ದ ಒಬ್ಬ ಹುಡುಗನ ಹತ್ರ ಆ ಥರದ ಪುಸ್ತಕ ಆಯಿತು, ಚೆನ್ನಾಗಿತ್ತು, ಎಲ್ಲಿತ್ತು ಅಂದರೆ ಇದು ನಮ್ಮ ಅಪ್ಪನ ಆಫೀಸಲ್ಲಿತ್ತು. ಆಮೇಲೆ ನಿನಗೂ ಕೊಡಿಸ್ತೀನಿ ಬಾ ಅಂತಂದ. ಸರಿ ಅಂತ ಕರ್ಕೊಂಡು ಹೋದ. ಅವರಪ್ಪ DDPI, DDPA ಅಂದರೆ ತಮಗೆಲ್ಲ ಗೊತ್ತೇ, ಶಿಕ್ಷಣ ಇಲಾಖೆ. ಅವ್ರ ಆಫೀಸಿಗೆ ಕರ್ಕೊಂಡೋದ. ಆಮೇಲೆ ಇವನಿಗೂ ಪುಸ್ತಕ ಬೇಕಂತೆ ಕೊಡಿ ಅಂತ ನಾನು ಕೇಳ್ದೆ. ಅವರು ಒಬ್ಬ ಪಿಯೋನ್ ಕರೆದು ಹಿಂದ್ಗಡೆ ಕಳಿಸಿದ್ರು. ಅಲ್ಲೊಂದು ಗೋಡೌನ್ ಇತ್ತು. ಒಳಗಡೆ ಹೋದರೆ ಅಮರ ಚಿತ್ರಕಥಾ ಪುಸ್ತಕಗಳು ರಾಶಿ ರಾಶಿ ಬಿದ್ದಿವೆ. ಅದು DDPA ಆಗಿರೋದ್ರಿಂದ, DDPA ಆಫೀಸಲ್ಲಿ ಇರೋದ್ರಿಂದ ಅದು ಸರ್ಕಾರಿ ಶಾಲೆಗಳಿಗೆ ಸರಬರಾಜು ಮಾಡೋಕ್ಕೆ ಅನ್ನೋದಂತೂ ಖಂಡಿತ ಗ್ಯಾರಂಟಿ ಯಾವುದು. ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದ್ದೆ, ನಮ್ಮ ಶಾಲೆಗೆ ಯಾರೂ ಆ ಥರದ ಪುಸ್ತಕ ಕೊಟ್ಟಿರಲಿಲ್ಲ. ಆದರೆ ಅವರು ಗೋಡೌನಲ್ಲಿ ಗೆದ್ಲಿಡಿತಾ ಸಾವಿರಾರು ಪುಸ್ತಕಗಳು ಬಿದ್ದಿವೆ. ಆಮೇಲೆ ಅವರು ಹೇಳಿದ್ರು, ಪುಸ್ತಕ ತೊಗೊಂಡೋಗಿ ಓದು. ನಾನು ಮೊಟ್ಟ ಮೊದಲಿಗೆ ಅಮರಚಿತ್ರಕಥಾ ಪುಸ್ತಕಗಳು ಫಸ್ಟ್ ಟೈಮ್ ಅಲ್ಲಿ ಓದಿದ್ದು ನಾನು ಅದನ್ನು ಮೊಟ್ಟ ಮೊದಲಿಗೆ. ಎಲ್ಲ ಅಮರಚಿತ್ರಕಥಾ ಅನ್ನುವಂಥದ್ದು, ಕಾಮಿಕ್ಸ್ ಅನ್ನುವಂಥ ಪದ ಅನ್ನುವಂಥದ್ದು, ಆ ರೀತಿಯಲ್ಲಿ ಪುಸ್ತಕಗಳು ಮಕ್ಕಳಿಗೆ ಬರುತ್ತೆ ಅನ್ನುವಂಥದ್ದು ಆ ಮೊಟ್ಟ ಮೊದಲಿಗೆ ಅನುಭವ ಆಯಿತು. ಅದಾದ ನಂತರ ಈಗ ಬಹುಶಃ ಎಲ್ಲ ಶಾಲೆಗಳಿಗೆ ತಲುಪಿಸ್ತಾ ಇರ್ಬೋದು ಅಂತ ಭಾವಿಸಿದ್ದೆ, ನನಗೆ ಗೊತ್ತಿಲ್ಲ ಸರ್ಕಾರಿ ಶಾಲೆಗಳು. ಆಮೇಲೆ ಮಕ್ಕಳು ಪುಸ್ತಕ ಯಾಕೆ ಓದಬೇಕು, ದೊಡ್ಡವರು ಆಗಲಿ ಯಾಕೆ ಓದಬೇಕು, ಅದಕ್ಕೆ ನಾನು ಹೇಳಿದೆ, ನಾನು ಒಂದು ವಿಜ್ಞಾನದ ವಿಜ್ಞಾರ್ಥಿ ಆಗಿರೋದ್ರಿಂದ ಅದರ ಹಿನ್ನೆಲೆಯನ್ನು ಹುಡುಕ್ತಾ ಹೋದೆ ನಾನು. ಒಂದು ಸಂಶೋಧನೆಗಳಾಗಿವೆ ಪ್ರಖ್ಯಾತ ವಿಶ್ವವಿದ್ಯಾನಿಲಯಗಳಲ್ಲಿ. ಕೇಂಬ್ರಿಡ್ಜ್ ಯೂನಿವರ್ಸಿಟಿಯಲ್ಲೂ ಸಹ ಒಂದು ಸಂಶೋಧನೆ ಆಗಿದೆ. ಫಿಕ್ಷನ್ ಅಥವಾ ಕಥೆ ಕಾದಂಬರಿಗಳನ್ನು ನಾವು ಓದೋದ್ರ ಮೇಲೆ ಮತ್ತು ನಮ್ಮ ಮನೋಸ್ಥಿತಿಯ ಮೇಲೆ, ನಮ್ಮ ಭಾವನೆಗಳ ಮೇಲೆ, ನಮ್ಮ ಸಾಮಾಜಿಕ ಸಂಬಂಧಗಳ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ಅಧ್ಯಯನ ಆಗಿದೆ. ಏನು ಈಗ ಉದಾಹರಣೆಗೆ ಮಿದುಳನ್ನು ಅಧ್ಯಯನ ಮಾಡಿದಾಗ ನನಗೆ ಸುಖ ಆದಾಗ, ಸಂತೋಷ ಆದಾಗ, ನೋವಾದಾಗ, ಕೋಪ ಬಂದಾಗ ಪ್ರತಿಯೊಂದು ನಮ್ಮ ಭಾವನೆಗಳಿಗೂ ಸಹ ಮಿದುಳಿನಲ್ಲಿ ಪ್ರತ್ಯೇಕ ಸ್ಥಾನಗಳಿವೆ. ಮಿದುಳಿನಲ್ಲಿ ಪ್ರತ್ಯೇಕ ಒಂದು ಪ್ರತಿಕ್ರಿಯೆಗಳಾಗುತ್ತೆ, ರಾಸಾಯನಿಕಗಳು ಉತ್ಪನ್ನ ಆಗುತ್ತೆ ನಮ್ಮ ದೇಹದಲ್ಲಿ. ಅದರ ಮೂಲಕನೇ ಬೇಕಾದರೆ ವಿಜ್ಞಾನಿಗಳು ಕಂಡುಕೋಬೋದು, ಇವನಿಗೆ ನೋವಾಗ್ತಾ ಇದೆಯಾ, ಸುಖ ಆಗ್ತಾ ಇದೆಯಾ, ಏನಾಗ್ತಿದೆ, ಮತ್ತು ಅದರ ಮೇಲೆ ಅದರಿಂದಾಗಿ ನಮ್ಮ ಮುಂದಿನ ನಡವಳಿಕೆ ಮೇಲೆ ಯಾವ ರೀತಿಯ ಪ್ರಭಾವ ಬೀರುತ್ತೆ ಅನ್ನುವಂಥದ್ದನ್ನು ಖಂಡಿತವಾಗಿಯೂ ವಿಜ್ಞಾನ ಮಿದುಳಿನ ಅಧ್ಯಯನದ ಮೂಲಕ ನೋಡ್ಕೋಬೋದು ಸಾಧ್ಯ ಇದೆ. ಅದೇ ರೀತಿ ಒಂದು ಕತೆ ಅಥವಾ ಕಾದಂಬರಿ ಓದುವಾಗ, ಒಂದು ಕಾದಂಬರಿ ಓದ್ತಾ ಇದ್ದೀನಿ ಅಥವಾ ಒಂದು ಕತೆ ಓದ್ತಾ ಇದ್ದೀನಿ, ಆ ಕಥೆಯಲ್ಲಿ ಒಂದು ಪ್ರೇಮದ ಸನ್ನಿವೇಶ ಬರುತ್ತೆ. ಒಂದು ಪ್ರಯೋಗ ಮಾಡಿದ್ರು ವಿಜ್ಞಾನಿಗಳು. ಒಂದು ಪ್ರಯೋಗದಲ್ಲಿ ಏನು ಅಂತಂದರೆ, ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ಮುಖಗಳನ್ನು ತೋರಿಸುವಂಥದ್ದು. ಮುಖಗಳನ್ನು ತೋರಿಸಿದಾಗ ಅವ್ರ ಮಿದುಳಿನ ಯಾವ ಭಾಗದಲ್ಲಿ ಏನೇನು ಬದಲಾವಣೆ ಆಗುತ್ತೆ ಅನ್ನೋವಂಥದ್ದನ್ನು ಅಧ್ಯಯನ ಮಾಡ್ತಾಯಿದ್ರು. ಆ ಹುಡುಗ ಅಥವಾ ಹುಡುಗಿ, ಪ್ರೀತಿಸುವಂತಹ ಹುಡುಗ ಅಥವಾ ಹುಡುಗಿ ಯಾರಾದರೂ ಬಂದಾಗ ಅವ್ರ ಮಿದುಳಿನಲ್ಲಿ ಪ್ರತ್ಯೇಕ ಭಾವನೆಗಳಾಗ್ತಾಯಿತ್ತು. ಅದನ್ನು ಪ್ರತ್ಯೇಕವಾಗಿ ರೆಕಾರ್ಡ್ ಮಾಡಿ ದಾಖಲಿಸಬಹುದಾಗಿತ್ತು. ಅದೇ ರೀತಿಯ ಭಾವನೆಗಳು ನಾವು ಒಂದು ಫಿಕ್ಷನ್ ಕಥೆ ಅಥವಾ ಕಾದಂಬರಿ ಓದುವಾಗ ಒಂದು ಪ್ರೇಮದ ಸನ್ನಿವೇಶ ಬಂದರೆ, ನೋವಿನ ಸನ್ನಿವೇಶ ಬರಲಿ, ಏನೇ ಒಂದು ದುಃಖದ ಸನ್ನಿವೇಶ, ಕೋಪದ ಸನ್ನಿವೇಶ, ಅದೇ ರೀತಿಯ ಒಂದು ರೀತಿಯಲ್ಲಿ ಫಿಸಿಯೋಲಾಜಿಕಲ್ ಚೇಂಜಸ್ ನಮ್ಮ ದೇಹದಲ್ಲಿ ಆಗ್ತಾ ಇರುತ್ತೆ. ನಾವು ಅನುಭವಿಸದಂತೆಯೇ, ಸ್ವತಃ ಅನುಭವಿಸದಂತೆಯೇ. ಈಗ ಬಹುಶಃ ಬಹಳಷ್ಟು ಜನಕ್ಕೆ ಅನುಭವಕ್ಕೆ ಬಂದಿರುತ್ತೆ. ಯಾವುದಾದ್ರು ಸಿನಿಮಾದಲ್ಲಿ ದುಃಖದ ಸನ್ನಿವೇಶ ಬಂದಾಗ ಕಣ್ಣೀರು ಹಾಕೋದು ಭಾಳ ಸಹಜ. ಕಣ್ಣೀರು ನೋಡ್ತಾ ಇರೋವಂಥವ್ರ ಕಣ್ಣಲ್ಲಿ ನೀರು ಯಾಕೆ ನೀರು ಬರುತ್ತೆ? ಅವ್ರ ಮಿದುಳಲ್ಲಿ ಅದೇ ರೀತಿಯ ನೋವಿನ ಅನುಭವದ ಪ್ರತಿಕ್ರಿಯೆ ಆಗಿರುತ್ತೆ ಮಿದುಳಲ್ಲಿ, ಅದೇ ರೀತಿಯ ಅನುಭವ ಆಗಿರುತ್ತೆ, ಪ್ರತಿಕ್ರಿಯೆ ಇರುತ್ತೆ ಮತ್ತು ಸ್ವತಃ ತಾವೇ ಅನುಭವಿಸೋದಾಗೆ. ಈಗ ಮಕ್ಕಳಲ್ಲಿ ಒಂದು ಸಣ್ಣ ಮಗು ಅಳುತ್ತೆ, ಏನೋ ಒಂದು ಗೊಂಬೆ ಮುರಿದೋಯ್ತು, ಏ ಬಿಡೋ ಹೋದ್ರೋಯ್ತು ನಾವು ತಂದು ಕೊಡ್ತೀವಿ ಅಂತ ಹೇಳ್ತೀವಿ, ಅಥವಾ ಗದರಿಸಿ ಸುಮ್ಮನೆ ಆಗ್ತೀವಿ. ಆದರೆ ನಾವು ದೊಡ್ಡವರು 1 ಲಕ್ಷ 2 ಲಕ್ಷ ಕಳ್ಕೊಂಡಾಗ ಅಥವಾ ಒಂದು ಕಾರು ಅಪಘಾತ ಆಗಿ ಆದಾಗ ನಮಗೆ ಎಷ್ಟು ಹಿಂಸೆ ಆಗುತ್ತೆ, ಮಗುವಿಗೆ ಒಂದು ಗೊಂಬೆ ಕಳ್ಕೊಂಡಾಗ ಅಷ್ಟೇ ಹಿಂಸೆ ಆಗ್ತಾ ಇರುತ್ತೆ. ಹಿಂಸೆಯ ತೀವ್ರತೆ ಇದೆ ಅಲ್ವಾ, ಅಥವಾ ನೋವಿನ ತೀವ್ರತೆ ಅಷ್ಟೇ ಆಗ್ತಿರುತ್ತೆ. ಮತ್ತು ಸಂತೋಷ ಆದಾಗಲೂ ಅಷ್ಟೇ, ಒಂದು ಸಣ್ಣ ಒಂದು ಕೊಡುಗೆ ನೀವು ಮಗು ಕೊಟ್ಟಾಗ ಅದೇ ಮುಖ ಅರಳುತ್ತೆ, ಎಷ್ಟು ಸಂತೋಷ ಆಗುತ್ತೆ ಅಂತಂದರೆ, ಅದೇ ರೀತಿಯ ಸಂತೋಷ ಏನಾದರೂ ಆಗಬೇಕಾದ್ರೆ ದೊಡ್ಡವರಾದಮೇಲೆ ಅವನಿಗೆ ಒಂದು ಲಕ್ಷಗಟ್ಟಲೆ ಏನಾದರೂ ಬಹುಮಾನ ಬರಬೇಕು ಅಥವಾ ಏನಾದ್ರು ಗಿಫ್ಟ್ ಸಿಗಬೇಕು. ಆ ಥರದ ಅಂದರೆ ಮಿದುಳಿನಲ್ಲಾಗುವಂತಹ ಭಾವನೆಗಳು, ಅವುಗಳ ಅನುಭವಗಳು ಅಷ್ಟೇ ರೀತಿ ಆಗ್ತಾ ಇರುತ್ತೆ. ಇದರಲ್ಲಿ ವಿಜ್ಞಾನಿಗಳು ಹೇಳ್ತಾರೆ, ನಾವು ಕಥೆಯ ಕಾದಂಬರಿಗಳನ್ನು ಓದೋದ್ರ ಮೂಲಕ ಏನೇನು ಸಾಧ್ಯ ಆಗತ್ತೆ. ಒಂದು ಸಹಾನುಭೂತಿ, ಇನ್ನೊಬ್ಬರ ನೋವನ್ನು ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ, ಇನ್ನೊಬ್ಬರ ನೋವನ್ನು ನಾವು ಅದಕ್ಕೆ ಪ್ರತಿಕ್ರಿಯಿಸೋದಕ್ಕೆ ಸಾಧ್ಯ ಆಗುತ್ತೆ, ಎಂಪತಿ ಅಂತ ಹೇಳ್ತೀವಿ. ನಮ್ಮ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ. ಮತ್ತು ಸಾಮಾಜಿಕ ಸಂಬಂಧಗಳು, ಎಷ್ಟೋ ಸಾರಿ ನಾವು ಆ ಪುಸ್ತಕಗಳನ್ನು ಓದಿ ನಾವು ಅರ್ಥ ಮಾಡ್ಕೊಂಡಿರೋದ್ರ ಮೂಲಕ ಈ ಸಣ್ಣ ಸಣ್ಣ ಸಂಘರ್ಷಗಳು, ರಸ್ತೆಯಲ್ಲಾಗುವಂಥ ಸಣ್ಣ ಸಂಘರ್ಷಗಳು ಪ್ರತಿಯೊಂದನ್ನು ನಿಭಾಯಿಸುವಂತಹ ಧೈರ್ಯ ಬರುತ್ತೆ. ಅದೇ ರೀತಿ ನಾವು ಒಂದು ನಮ್ಮನ್ನು ನಾವು ಅರ್ಥ ಮಾಡ್ಕೋಬೋದು, ನಮ್ಮನ್ನು ನಾವು ಹೆಚ್ಚು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಸಾಮರ್ಥ್ಯ ಏನು, ನಾವು ಏನು ಮಾಡ್ಬೋದು ಅನ್ನುವಂಥದ್ದನ್ನು ಹೆಚ್ಚು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಮತ್ತು ನಮ್ಮ ಮಿದುಳಿನ ಚಟುವಟಿಕೆ ಇದೆಲ್ಲ ಆಗಿದೆ. ಮಕ್ಕಳಲ್ಲೂ ಸಹ ಇದೇ ರೀತಿಯ ಸಂಶೋಧನೆಗಳನ್ನು ಮಾಡಿದ್ದಾರೆ. ಈ ಮಕ್ಕಳ ಪುಸ್ತಕಗಳನ್ನು ನಾನು ಇದನ್ನು ಇವರ Shalini Murthy ಪುಸ್ತಕಗಳನ್ನು ನೋಡ್ತಿದ್ದೆ. ಇವರ ಥೀಮ್ ಏನು ಇಟ್ಕೊಂಡಿದ್ದಾರೆ, ಬೇರೆ ಬೇರೆ ರೀತಿಯಾದ ಥೀಮ್ಗಳಲ್ಲಿ ಬರೆದಿದ್ದಾರೆ. ಭಾಳ ಮುಖ್ಯವಾದಂತಹ ಇದರಲ್ಲಿ ವಿಜ್ಞಾನದ ವಿಸ್ಮಯಗಳಾಗ್ಬೋದು, ಆ ಥರದ್ದು ಸಾಹಸ ಕಥೆಗಳು, ಪ್ರೇಮ ಕಥೆಗಳು, ನೀತಿ, ಈ ಹೊಸ ಸರಣಿಯಲ್ಲಿ ನೀತಿಯ ಕಥೆಗಳು ಸಹ ಇವೆ, ಕಾಲ್ಪನಿಕ ನೀತಿ ಕಥೆಗಳು, ಮೊರಾಲಿಟಿ ಅಥವಾ ಮಾರಲ್ಸ್ ಬಗ್ಗೆ ಎಲ್ಲ. ಮಕ್ಕಳಲ್ಲಿ ಏನೇನು ಬದಲಾವಣೆ ಆಗತ್ತೆ, ಮಕ್ಕಳ ಸಾಹಿತ್ಯ ಓದಿದಾಗ ಅವರಿಗೆ ಏನು ಅದರ ಪ್ರಾಮುಖ್ಯತೆ ಏನು ಅನ್ನೋದ್ರ ಬಗ್ಗೆ ಸಂಶೋಧನೆ ಮಾಡಿ ಏನೇನು ಕಂಡುಕೊಂಡಿದ್ದಾರೆ ಅಂತಂದರೆ, ಒಂದು ಮಕ್ಕಳ ಮಿದುಳು ಇನ್ನೂ ಅಭಿವೃದ್ಧಿ ಆಗ್ತಾ ಇರುವಂಥದ್ದು, ಬೆಳವಣಿಗೆ ಆಗ್ತಾ ಇರುವಂಥದ್ದು. ಅದಕ್ಕೆ ನಾವು ಒಂದು ರೀತಿಯಲ್ಲಿ ಪ್ರೇರಣೆ, ಪ್ರಚೋದನೆಯನ್ನು ಕೊಡಬೇಕು, ಸ್ಟಿಮ್ಯುಲಸ್ ಕೊಡ್ತಾ ಹೋಗಬೇಕು. ಅವರ ಮಿದುಳು ಇನ್ನೂ ಹೆಚ್ಚು ಅಭಿವೃದ್ಧಿ ಆಗುವ ರೀತಿಯಲ್ಲಿ ಅದರ ಎಲ್ಲವನ್ನೂ ಸಹ ಮಾಡೋದಕ್ಕೆ ಪುಸ್ತಕಗಳು ಬಹಳಷ್ಟು ಸಹಕಾರಿಯಾಗುತ್ತೆ. ಅವರ ಕಾಗ್ನಿಟಿವ್ ಡೆವಲಪ್ಮೆಂಟ್ ಅಂತಾರೆ, ಗ್ರಹಣ ಶಕ್ತಿಯ ಸುಧಾರಣೆ ಮಾಡುತ್ತೆ ಪುಸ್ತಕಗಳನ್ನು ಓದೋದು. ಆಮೇಲೆ ಅಟೆನ್ಷನ್ ಸ್ಪ್ಯಾನ್, ಇವಾಗ ಈಗೇನಾಗಿದೆ ಸಮಸ್ಯೆ, ಯಾವುದೇ ಒಂದು ತರಗತಿಗಳಲ್ಲಿ, ಶಾಲೆಗಳಲ್ಲಿ ಒಂದೊಂದು ಪೀರಿಯಡ್ನ ಅರ್ಧ ಗಂಟೆ, ಮುಕ್ಕಾಲು ಗಂಟೆ, 1 ಗಂಟೆ ಇಡ್ತಾರೆ. ಯಾಕೆ ಇಡ್ತಾರೆ ಅಂತಂತಂದರೆ, ಮೇಷ್ಟ್ರು ಪಾಠ ಮಾಡ್ತಾ ಇದ್ರೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದಮೇಲೆ ನಮ್ಮ ಗ್ರಹಣ ಸಾಮರ್ಥ್ಯ ಏನಿದೆ, ಅಟೆನ್ಷನ್ ಸ್ಪ್ಯಾನ್ ಏನಿದೆ ಕಡಿಮೆ ಆಗ್ತಾ ಹೋಗುತ್ತೆ. ಅವ್ರು ಹೇಳೋದು ಸಾಕಪ್ಪ ಮುಗಿಸಿದ್ರೆ ಸಾಕು ಅನಿಸ್ತಾ ಇರುತ್ತೆ.
ಅದು ಈಗ ಏನಾಗಿದೆ, ಮೊಬೈಲ್ ಬಂದಮೇಲೆ, TV ಎಲ್ಲ ಬಂದಮೇಲೆ ಮಕ್ಕಳ ಸಾಮರ್ಥ್ಯ 20 ನಿಮಿಷಕ್ಕೆ ಬಂದಿದೆ. 20 ನಿಮಿಷಕ್ಕಿಂತ ಹೆಚ್ಚಿಗೆ ನೀವೇನಾದರೂ ಹೇಳಲಿಕ್ಕೆ ಹೋದರೆ ಅವ್ರು ಕೇಳಿಸ್ಕೊಳ್ಳೋ ಅಂಥ ತಾಳ್ಮೆನೇ ಇರಲ್ಲ, ಮುಖ ಬೇರೆ ಕಡೆ ತಿರುಗಿಸ್ತಾರೆ ಅವ್ರಿಗೆ. ತಾವೆಲ್ಲ ತಮ್ಮೆಲ್ಲ ಅನುಭವಕ್ಕೂ ಬಂದಿರುತ್ತೆ. ಆದರೆ ಪುಸ್ತಕಗಳನ್ನು ಓದೋದ್ರಿಂದ ಅವರ ಅಟೆನ್ಷನ್ ಸ್ಪ್ಯಾನ್ ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ, ಅದನ್ನು ಹೆಚ್ಚು ಮಾಡ್ಬೋದು. ಮತ್ತು ಮಕ್ಕಳು ಆಗಿನ್ನೂ ಭಾಷೆ ಕಲಿತಾ ಇರುವಂಥದ್ದು. ಭಾಷೆ ಅನ್ನುವಂಥದ್ದು ಬರೀ ನಾವು ನಮ್ಗೆ ಏನಂತಾರೆ ಧ್ವನಿನಾಳದಿಂದ ಬರುವಂಥದ್ದಲ್ಲ, ಮಿದುಳಿನಿಂದ ಬರುವಂಥದ್ದು. ಮಿದುಳಿನಲ್ಲಿ ಲ್ಯಾಂಗ್ವೇಜ್ಗೆ ಮತ್ತು ಲಿಂಗ್ವಿಸ್ಟಿಕ್ ಕೆಪಬಿಲಿಟೀಸ್ಗೆ ಬೇರೆ ಬೇರೆ ಭಾಗಗಳಿವೆ, ಅವುಗಳ ಅಭಿವೃದ್ಧಿ ಆಗಬೇಕು. ಪುಸ್ತಕ ಓದೋದು ಅದನ್ನು ಸಾಧ್ಯಗೊಳಿಸುತ್ತೆ. ಅವರ ಲಿಂಗ್ವಿಸ್ಟಿಕ್ ಕೆಪಾಸಿಟಿಯನ್ನು ಮತ್ತು ಲಿಟ್ರರಿ ಸ್ಕಿಲ್ಸ್ ಅಂತ ಹೇಳ್ತೀವಿ ನಾವು, ಸಾಹಿತ್ಯ ಕೌಶಲ್ಯತೆಯನ್ನು ಅಭಿವೃದ್ಧಿ ಮಾಡ್ತಾ ಹೋಗುತ್ತೆ. ಮತ್ತು ಎಮೋಷನಲ್ ಡೆವಲಪ್ಮೆಂಟ್ ಅದು ಬಹಳ ಮುಖ್ಯ. ಈಗ ಮಗುವಿಗೆ ತಾವು ಏನಾದರೂ ಒಂದು ಕೊಡ್ತೀವಿ ಅಂತ ಹೇಳ್ತೀವಿ, ಕೊಡೋದಿಲ್ಲ ಅಂತ ಹೇಳ್ತೀವಿ, ಮಗು ಅಳ್ಳಕ್ಕೆ ಶುರು ಮಾಡ್ತಾಗ ಅದಕ್ಕೆ ಅನ್ಕಂಟ್ರೋಲ್ಡ್. ಕೆಲವು ನಾವು ನೋಡ್ತೀವಿ ಎಷ್ಟು ಹಠ ಮಾಡ್ತಾರೆ ಅಂದರೆ ಆ ಕೊನೆಗೆ ಅದನ್ನು ನೀವು ಕೊಡಲಿಲ್ಲ ಅಂದರೆ ಮಗು ಸುಮ್ಮನೆ ಆಗೋದೇ ಇಲ್ಲ. ಅದೇ ರೀತಿ ಕೆಲವೊಂದು ಅಭ್ಯಾಸನಾಗುತ್ತೆ. ಆದರೆ ಮಕ್ಕಳಿಗೂ ಸಹ ಅರ್ಥ ಆಗಬೇಕಾಗಿದೆ, ಜಗತ್ತಲ್ಲಿ ಎಲ್ಲವೂ ನಮಗೆ ಸಿಗೋದಿಲ್ಲ, ಕೆಲವು ಸಿಗುತ್ತೆ ಕೆಲವು ಸಿಗೋದಿಲ್ಲ. ಆದರೆ ಅದನ್ನು ಎದುರಿಸೋದು ಹೇಗೆ, ನಿಭಾಯಿಸೋದು ಹೇಗೆ, ಮ್ಯಾನೇಜ್ಮೆಂಟ್ ಇದೆ ಅಲ್ವಾ, ಎಮೋಷನಲ್ ಮ್ಯಾನೇಜ್ಮೆಂಟ್, ಅದನ್ನು ಸಹ ಅವ್ರು ಕಲಿಬೇಕಾಗತ್ತೆ. ಮತ್ತು ಅದಕ್ಕಿಂತ ಹೆಚ್ಚಿಗೆ ಮುಖ್ಯವಾಗಿ ಈಗಿನ ಸಮಾಜದಲ್ಲಿ ಬೇಕಾಗಿರೋದು ಮೊರಾಲಿಟಿ. ಇವತ್ತು ನಾನೊಂದು ಕಾರ್ಟೂನ್ ಬರೆದಿದ್ದೆ, ಈಗ ನೆನಪಾಯ್ತದು. ಒಬ್ಬ ತಂದೆ ಮಗುನ ಕೇಳ್ತಾನೆ, ಯಾಕೋ ಪೆನ್ಸಿಲ್ ಕದ್ಕೊಂಬಂದೆ ನೀನು, ನಾನು ಕೇಳಿದ್ರೆ ನನ್ನ ಆಫೀಸಿಂದ ತಂದು ಕೊಡ್ತಿದ್ನಲ್ಲ ಅಂತ. ಅಂದರೆ ಮೊರಾಲಿಟಿ, ಮಕ್ಕಳಲ್ಲಿ ನಾವು ಮೊರಾಲಿಟಿಯನ್ನು ನಾವು ಕಲಿಸ್ಬೇಕಾಗಿದೆ. ಆ ಮಗು ಆಶ್ಚರ್ಯದಿಂದ ತಂದೆ ನೋಡ್ತಾ ಇದೆ. ಸೊ ಮೊರಾಲಿಟಿ ಇವತ್ತು ನಾವು ಭಾಳಷ್ಟು ಸಾರಿ ನಾವು ಏನಂತ ಹೇಳ್ತೀವಿ, ಅದನ್ನು ನೀತಿಯಿಂದ ಹೇಗೆ ಬದುಕಬೇಕು, ಯಾವ ರೀತಿಯಲ್ಲಿ ನಾವು ನಿಭಾಯಿಸಬೇಕು, ಎದುರಿಸ್ಬೇಕು ಅನ್ನುವಂಥದ್ದನ್ನು, ಯಾವುದು ಸತ್ಯ, ಯಾವುದು ತಪ್ಪು, ತಪ್ಪು ದಾರಿ ಯಾವುದು, ನನಗೆ ನಷ್ಟ ಆಗೋಂಗಿದ್ರೂ ಸಹ ಅದು ಒಳ್ಳೆಯ ದಾರಿ ಯಾವುದು ಅನ್ನುವಂಥದ್ದನ್ನು ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕಾಗತ್ತೆ. ಮಾರಲ್ಸ್ ಮತ್ತು ಎಥಿಕ್ಸ್ ಅಂತ ಹೇಳ್ತೀವಲ್ಲ, ಅದನ್ನು ನಾವು ಪುಸ್ತಕಗಳ ಮೂಲಕ, ಕತೆಗಳ, ಅಫ್ಕೋರ್ಸ್ ಪುಸ್ತಕ ಅಂದ ತಕ್ಷಣ ನ್ಯಾಚುರಲಿ ಕತೆ ಅಥವಾ ಇದರ ಮೂಲಕ ಹೇಳ್ಕೊಡ್ತಾ ಹೋಗ್ತೀವಿ. ಚಿತ್ರಗಳ ಬಗ್ಗೆ ಹೇಳ್ತಾ ಇದ್ದೆ ನಾನು. ಮಕ್ಕಳಿಗೆ ಚಿತ್ರಗಳು ಯಾಕೆ ಮುಖ್ಯ ಆಗುತ್ತೆ? ಚಿತ್ರ ಇಲ್ಲದೆ ಬರೀ ಟೆಕ್ಸ್ಟ್ ಕೊಟ್ಟು ನೀವು ಒಂದು ಮಕ್ಕಳ ಪುಸ್ತಕವನ್ನು ಮಾಡ್ಬೋದಲ್ವಾ, ಮಗು ಓದ್ಕೊಳ್ಳುತ್ತೆ. ಆದರೆ ಹೈಯರ್ ಲೆವೆಲ್, ಈಗ ಮಕ್ಕಳು ಹೈಸ್ಕೂಲಿಗೆ ಬಂದಿರ್ತಾರೆ. ಈಗ ನಾನು ಹೇಳ್ತಿದ್ದೆ, ಎನಿಡ್ ಬ್ಲೈಟನ್ ಆಗ್ಬೋದು, ಬೇರೆ ಹ್ಯಾರಿ ಪಾಟರ್ ಆಗ್ಬೋದು, ಪುಸ್ತಕಗಳನ್ನು ಓದ್ತಾರೆ. ಅಲ್ಲಿ ಚಿತ್ರಗಳು ಅಷ್ಟೊಂದು ಆ ಸ್ಟೇಜಿಗೆ ಬಂದಾಗ ಅವ್ರಿಗೊಂದು ಅವಶ್ಯಕತೆ ಇರೋದಿಲ್ಲ. ಆದರೆ ಮೊದಲಿಗೆ ಮಗುವಿಗೆ ಚಿತ್ರದ ಮೂಲಕವೇ ಕಥೆಯನ್ನು ಹೇಳ್ತೀವಿ, ಆನಂತರ ಅಕ್ಷರಗಳಿಗೆ ಬರ್ತೀವಿ. ಮನುಷ್ಯನೂ ಅಷ್ಟೇ, ನಮ್ಮ ಲಿಪಿಗೆ ಮೊದಲು ಒಂದು ಚಿತ್ರವನ್ನು ಕಲ್ತ. ನಾವು ಗುಹಾ ಚಿತ್ರಗಳ ಬಗ್ಗೆ ಮಾತಾಡ್ತಾ ಇದ್ವಿ. 30,000 40,000 ವರ್ಷಗಳ ಹಿಂದೆ ಮನುಷ್ಯ ಗುಹೆಯಲ್ಲಿ ಚಿತ್ರಗಳನ್ನು ಬರೆದಿದ್ದಾನೆ ಹೊರತು ಲಿಪಿಯನ್ನು ಬರೆದಿಲ್ಲ. ಯಾಕೆಂದ್ರೆ ಆಗ ಭಾಷೆ ಇತ್ತೋ ಇಲ್ವೋ ಗೊತ್ತಿಲ್ಲ, ಲಿಪಿ ಇತ್ತೋ ಇಲ್ವೋ ಗೊತ್ತಿಲ್ಲ, ಲಿಪಿ ಅಂತೂ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಚಿತ್ರಗಳಿದ್ದು 30,000 ವರ್ಷಗಳ ಹಿಂದಿನ ಗುಹಾ ಚಿತ್ರಗಳಿವೆ. ಭಾರತದಲ್ಲಿ 11,000 ವರ್ಷ, ಭಾರತದಲ್ಲಿ ಅತ್ಯಂತ ಪುರಾತನವಾದದ್ದು ಅದೇ ಅಂತ ಹೇಳ್ತಾರೆ. ಭೀಂಬೇಟ್ಕಾ ಗುಹೆಗಳಲ್ಲಿ 11,000 ವರ್ಷ ಹಿಂದೆ ಚಿತ್ರಗಳು ಬರೆದಿರುವಂಥವಿವೆ. ಚಿತ್ರ ಮೊದಲಿಗೆ ಮನುಷ್ಯನಿಗೆ ಕನ್ವೆ ಆಗುವಂಥದ್ದು. ಚಿತ್ರದ ಮೂಲಕ ನೀವು ಕಥೆಯನ್ನು ಕೊಡ್ಬೋದು. ಎಷ್ಟೋ ಸಾರಿ ಅಕ್ಷರಗಳೇ ಇರೋದಿಲ್ಲ, ಚಿತ್ರದ ಮೂಲಕ ಕಥೆಯನ್ನು ಕೊಡ್ಬೋದು. ಮಗುವಿಗೆ ನೀವು ಮೊದಲ ಚಿತ್ರದ ಪುಸ್ತಕಗಳನ್ನು ಕೊಟ್ಟು ಆ ಚಿತ್ರವನ್ನು ವಿವರಿಸಿ ಕತೆ ಹೇಳ್ತಾ ಹೋದಂಗೆ ಅದರ ಕಲ್ಪನೆಯಲ್ಲಿ ಎಲ್ಲವನ್ನು ಇಮ್ಯಾಜಿನ್ ಅದರಲ್ಲಿ ರೂಪುಗೊಳ್ತಾ ಹೋಗುತ್ತೆ. ಅದರ ಕಲ್ಪನೆಯಲ್ಲಿ ಚಿತ್ರದ ಮೂಲಕ ಎಲ್ಲವನ್ನೂ ಅದು ಕಲ್ಪಿಸ್ಕೊಂಡು, ಕಥೆಯನ್ನು ಕಲ್ಪಿಸ್ಕೊಂಡು, ಅದರ ಚಿತ್ರ ತಟಸ್ಥವಾಗಿದ್ದರೂ ಮಗುವಿನ ಮನಸ್ಸಿನಲ್ಲಿ ಅವು ನಡೆದಾಡ್ತಾ ಇರ್ತವೆ, ಹಾರಾಡ್ತಾ ಇರ್ತವೆ, ಹಾಡಾಡ್ತಾ ಇರ್ತವೆ. ಈ ರೀತಿ ಎಲ್ಲವನ್ನೂ ಸಹ ಕಲ್ಪನಾ ಶಕ್ತಿಯನ್ನು, ಇಮ್ಯಾಜಿನೇಷನನ್ನು ಏನು ಸ್ಪರ್ಟ್ ಮಾಡುತ್ತೆ, ಅದನ್ನು ಇನ್ನು ಹೆಚ್ಚು ಮಾಡುವಂಥದ್ದು ಚಿತ್ರಗಳು. ಹಾಗಾಗಿ ಮಕ್ಕಳ ಪುಸ್ತಕಗಳ ಚಿತ್ರಗಳು, ಹಾಗಾಗಿ ನಾನು ಹೇಳ್ತಾ ಇದ್ದೆ ಗುಜಾರಪ್ಪ ಅವರ ಚಿತ್ರಗಳು ಖಂಡಿತವಾಗಿಯೂ ಅದಕ್ಕೆ ಜಸ್ಟಿಸನ್ನು ಮಾಡುತ್ತೆ ಅಂತೇಳಿ. ಮತ್ತು ಜೊತೆಗೆ ಮಕ್ಕಳಿಗೆ ಇನ್ನೊಂದು, ಈಗ ಸಾಂಸ್ಕೃತಿಕವಾಗಿಯೂ ಸಹ ನಾವು ಹೆಚ್ಚು ಮತ್ತು ಎಸ್ಥೆಟಿಕ್ ಸೌಂದರ್ಯ ಇದ್ರ ಬಗ್ಗೆಯೂ ಸಹ, ಸಾಂಸ್ಕೃತಿಕ ವಿಷಯಗಳ ಬಗ್ಗೆಯೂ ಸಹ ಮಕ್ಕಳಿಗೆ ತಿಳಿಸ್ಕೊಳ್ಬೇಕಾಗಿದೆ. ನಮ್ಮ ಸಂಸ್ಕೃತಿಯನ್ನು ನಾವು ಅರಿವು ಮಾಡಿಸ್ಕೊಡದೆ ಹೋದರೆ ಇವತ್ತಿನ ಆಧುನಿಕ ಜಗತ್ತು ಹೇಗಿದೆ, ಈ ಆಧುನಿಕ ಜಗತ್ತಿನಲ್ಲಿಯೂ ಸಹ ನಾನು ಧಾರ್ಮಿಕ ವಿಷಯಗಳ ಬಗ್ಗೆ ಹೇಳ್ತಾ ಇಲ್ಲ, ಸಂಸ್ಕೃತಿ ವಿಷಯಗಳು ಹೆಚ್ಚು ಮುಖ್ಯ ಆಗುತ್ತೆ. ಯಾಕೆಂತಂದರೆ ನಾವು ಸಂಸ್ಕೃತಿಯನ್ನು ಕಾಪಿಟ್ಕೊಂಡು ಮಾತ್ರ ಮುಂದಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಧರ್ಮ ಅವರವರ ವೈಯಕ್ತಿಕ ಆಸಕ್ತಿಗೆ ಬಿಟ್ಟದ್ದು, ಅವರವರ ವೈಯಕ್ತಿಕ ಧರ್ಮಕ್ಕೆ ಬಿಟ್ಟದ್ದು. ಆದರೆ ಸಂಸ್ಕೃತಿ ಏನಿದೆ, ಮನುಷ್ಯ ಒಬ್ಬ ಮನುಷ್ಯನನ್ನು ಗೌರವಿಸೋದಾಗಲಿ, ಮನುಷ್ಯ ಒಬ್ಬನನ್ನು ಇನ್ನೊಬ್ಬನ ಮುಗುಳ್ನಂಗತ್ತ ಮಾತಾಡಿಸೋದಾಗಲಿ, ಒಂದು ರೀತಿಯಲ್ಲಿ ಯಾರಾದರೂ ಅಪರಿಚಿತರಿಗೆ ಹೇಗೆ ಮಾತಾಡಬೇಕು, ಯಾವ ರೀತಿಯಲ್ಲಿ ನಾವು ನಿಭಾಯಿಸಬೇಕು ಅನ್ನೋಂಥದ್ದನ್ನು ಹಲವಾರು ಸಾಂಸ್ಕೃತಿಕ ವಿಷಯಗಳ ಮೂಲಕ ಅವರನ್ನು ಕಲಿಸ್ಕೊಡೋಕೆ ಸಾಧ್ಯ ಆಗುತ್ತೆ. ನಾವು ಬದುಕ್ತಾ ಇರುವಂಥ ಸಮಾಜದ ಬಗೆಗಿನ, ಸಂಸ್ಕೃತಿಯ ಬಗೆಗಿನ ಅರಿವನ್ನು ಮೂಡಿಸೋದಕ್ಕೆ ಸಾಧ್ಯ ಆಗ್ತಾ ಹೋಗುತ್ತೆ. ಈ ದೃಷ್ಟಿಯಿಂದ ನಾನು ಹೇಳಲಿಕ್ಕೆ ಹೊರಟಿದ್ದು Shalini Murthy ಪುಸ್ತಕಗಳು ಈಗಾಗಲೇ 14, 12 ಪುಸ್ತಕಗಳು ಬಂದಿವೆ. ಪ್ರತಿಯೊಂದನ್ನು ಸಹ ಥೀಮ್ ಇಟ್ಕೊಂಡು ನಾನು ಏನೇನು ಹೇಳಿದೆ ಮಕ್ಕಳ ಮನಸ್ಸಿನಲ್ಲಿ ಅಭಿವೃದ್ಧಿಯಾಗಲಿಕ್ಕೆ, ಅವರನ್ನು ಪ್ರೇರಣೆ ಕೊಡಲಿಕ್ಕೆ, ಅವರ ಕಲ್ಪನಾ ಶಕ್ತಿಯನ್ನು ಕುದುರಿಸಲಿಕ್ಕೆ ಅವಶ್ಯಕತೆ ಇರುವಂತಹ ಏನೇನು ಪೂರಕ ಸಾಧನಗಳು ಬೇಕು ಅವೆಲ್ಲವೂ ಸಹ ಈ ಕಥೆಗಳಲ್ಲಿವೆ. ಅಷ್ಟೇ ಅಲ್ಲ, ಅವರಿಗೆ ಈ ಕಥೆಗಳನ್ನು ರಚನೆ ಮಾಡಿದ್ದಕ್ಕಾಗಿ ಒಂದು ಪ್ರಶಸ್ತಿ ಸಹ ಲಭಿಸಿದೆ. ಅದು ಸಹ ಅವರನ್ನು ಅಭಿನಂದಿಸಬೇಕು. ಕರ್ನಾಟಕ ಸಂಘ ಶಿವಮೊಗ್ಗದವರು ನಾ ಡಿಸೋಜ ಹೆಸರಲ್ಲಿ ಮಕ್ಕಳ ಸಾಹಿತ್ಯ ಕೊಡೋದಕ್ಕೆ, ಮಕ್ಕಳ ಸಾಹಿತ್ಯಕ್ಕಂತಲೇ ಕೊಡುವಂತಹ ಒಂದು ಪ್ರಶಸ್ತಿಯನ್ನು, ಬಹುಮಾನವನ್ನು ಕೊಟ್ಟಿದ್ದಾರೆ. ಮತ್ತು ಈ ಚಿತ್ರಗಳು ಬಹಳ ಇನ್ನೊಂದು ಮುಖ್ಯವಾಗಿರುವ ಅಂಶ ಅಂತಂತಂದರೆ, ಚಿತ್ರಗಳು ನಾವು ಪ್ರಾಣಿ ಪಕ್ಷಿಗಳನ್ನು ದೊಡ್ಡವರ ಕಥೆಗಳಲ್ಲಿ ಯಾರು ಮಾತಾಡೋದು ನೋಡೋದಿಲ್ಲ. ಮಕ್ಕಳ ಕಥೆಗಳಲ್ಲಿ ಪ್ರಾಣಿ ಪಕ್ಷಿಗಳು ಮಾತಾಡುತ್ತೆ, ಮರಗಳು ಮಾತಾಡುತ್ತೆ. ಈಗ ವಿಜ್ಞಾನವೂ ಸಹ ಅದೇ ಹೇಳುತ್ತೆ. ಮರಗಳಿಗೂ, ನಾನೇ ಭಾಳ ಹಿಂದೆ ಒಂದು ಲೇಖನನೂ ಬರೆದೆ, ಮರಗಳಿಗೂ ಮನಸ್ಸಿದೆಯೇ ಅಂತ. ಖಂಡಿತವಾಗಿಯೂ ಅಂದರೆ ನಮ್ಮ ನಿಮ್ಮ ರೀತಿಯ ಮನಸ್ಸಲ್ಲ, ಆ ರೀತಿಯ ಮನಸ್ಸಲ್ಲ, ಅದರಲ್ಲಿ ಬೇರೆ ರೀತಿಯಾದಂತಹ ಒಂದು ವಿದ್ಯಮಾನ ಇದೆ, ಫಿಸಿಯೋಲಾಜಿಕಲ್ ಪ್ರೋಸೆಸ್ ಇದೆ ಸಸ್ಯಗಳಲ್ಲಿ.
ಒಂದು ಪ್ರಯೋಗದಲ್ಲಿ ಒಂದು ಗಿಡದ ಅಥವಾ ಒಂದು ಮರದ ಕೆಳಗೆ ಇರುವಂಥ ಸಸಿಗಳಲ್ಲಿ ಆ ಮರ ಏನು ಮಾಡುತ್ತೆ, ಅದರದೇ ಜಾತಿಯ ಸಸಿಗಳಿದ್ದಲ್ಲಿ ಅದನ್ನು ಹೆಚ್ಚು ಕಾಪಾಡುತ್ತೆ, ಹೆಚ್ಚು ಪೋಷಕಾಂಶ ಕೊಡುತ್ತೆ. ಇದನ್ನೇನು ಕಾನ್ಷಿಯಸ್ ಆಗಿ ಮಾಡುತ್ತೆ ಅದಕ್ಕೆ ಆ ಥರದ್ದಂತ ನಾವು ಹೇಳ್ತಾ ಇಲ್ಲ. ಆದರೆ ಅವುಗಳಿಗೆ ಅದೇ ಆದ ರೀತಿಯಲ್ಲಿ ಒಂದು ಮರಗಳಿಗೆ ಒಂದು ರೀತಿಯಲ್ಲಿ ಫಿಸಿಯಲಾಜಿಕಲ್ ಪ್ರೋಸೆಸ್ ಮೂಲಕ ಕಾಪಾಡ್ಕೊಳ್ಳೋ ಸತ್ಯ ಇದೆ. ಒಂದು ಮರ ಏನು ಮಾಡುತ್ತೆ, ಯಾವುದಾದ್ರು ಕುರಿ ಅಥವಾ ಜಿಂಕೆ ಅದನ್ನು ತಿನ್ಲಿಕ್ಕೆ ಬಂದಾಗ ತಿನ್ಲಿಕ್ಕೆ ಶುರು ಮಾಡಿದ ತಕ್ಷಣವೇ ಆ ಎಲೆಗಳೇನು ಮಾಡುತ್ತೆ, ಒಂದು ರಾಸಾಯನಿಕವನ್ನು ಉತ್ಪಾದನೆ ಮಾಡುತ್ತೆ. ಅದು ಗಾಳಿಯ ಮೂಲಕ ಅದೇ ಜಾತಿಯ ಬೇರೆ ಗಿಡಗಳಿಗೆ ತಲುಪಿದಾಗ ಆ ಗಿಡಗಳು ತಕ್ಷಣ ತಮ್ಮ ಎಲೆಗಳನ್ನು ಕಹಿ ಮಾಡ್ಕೊಳ್ಳುತ್ತಂತೆ. ಅಂದರೆ ಇದು ಒಂದು ಯಾವ ಗಿಡವನ್ನು ಜಿಂಕೆ ತಿಂತು ಅದು ಒಂದು ವಾರ್ನಿಂಗ್ ಕೊಡ್ತು ಬೇರೆ ಗಿಡಗಳಿಗೆ, ಜಿಂಕೆ ತಿಂತಾ ಇದೆ ಹುಷಾರಾಗಿರಿ ಅಂತ. ಅವಾಗ ತಕ್ಷಣ ಕಹಿ ಮಾಡಿಕೊಂಡಾಗ ಆ ಗಿಡಗಳು ನಾವು ತಿಂತಾ ಇರಲಿಲ್ಲ. ಈ ರೀತಿಯ ಹಲವಾರು ಪ್ರಯೋಗಗಳಿವೆ, ಒಂದು ಬಹಳಷ್ಟು ರೀತಿಯ ಪ್ರಯೋಗಗಳಿವೆ. ಬರೀ ಒಂದು ಸಣ್ಣ ಪ್ರಯೋಗದ ಮೂಲಕ ಈಗ ಬೆಳಕಿನ ಕಡೆಗೆ ಗಿಡ ಹೋಗುತ್ತೆ, ಬಾಗುತ್ತೆ. ನೀವು ಒಂದು ಗಿಡ ಒಂದು ಕತ್ಲಲ್ಲಿಟ್ಟರೆ, ಒಂದು ಕಿಂಡಿಯಲ್ಲಿ ಬೆಳಕಿಟ್ರೆ ಬೆಳಕಿನ ಕಡೆ ಗಿಡ ಹೋಗುತ್ತೆ. ಅದಕ್ಕೇನು ಮನಸ್ಸಿದೆ ಅಂತ ನಾವು ಹೇಳ್ತಾ ಇಲ್ಲ. ಅದಕ್ಕೆ ಕೆಲವೊಂದು ಫಿಸಿಯಲಾಜಿಕಲ್ ಪ್ರೋಸೆಸ್ ಇದೆ, ಸರ್ವೈವಲ್ಗೆ ಏನೇನು ಮಾಡಬೇಕು ಆ ಥರದ್ದು ಎಲ್ಲವೂ. ಆ ಎಲ್ಲವನ್ನೂ ಸಹ ನಮ್ಮ ಮಕ್ಕಳಿಗೆ ಕಲಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಹೇಗೆಂದರೆ ಕಥೆಗಳಲ್ಲಿ ಒಂದು ಇದರಲ್ಲಿ ಬರುತ್ತೆ ಹಲವಾರು ಕೀಟಗಳಾಗ್ಬೋದು, ಬಸವನಹುಳು ಮಾತಾಡೋದಾಗ್ಬೋದು, ಮರಗಳು ಮಾತಾಡೋದಾಗ್ಬೋದು, ಗಿಡಗಳು ಮಾತಾಡೋದಾಗ್ಬೋದು. ಈ ರೀತಿಯ ಎಲ್ಲ ರೀತಿಯ ಒಂದು ಸುಮಾರು 365 ಕತೆ ಅಂದರೆ ನನಗದು ಗೊತ್ತಿರಲಿಲ್ಲ. 365 ಕತೆಗಳಲ್ಲಿ ಭಾಳ ಅದ್ಭುತವಾದಂತಹ ಮಕ್ಕಳಿಗೆ ಅನುಭವವನ್ನು ಕೊಡುವಂತಹ, ಅವರ ಕಲ್ಪನೆಯನ್ನು ಭಾಳಷ್ಟು ಏನಂತ ಇಂಬು ಕೊಡುವಂತಹ ಕತೆಗಳಿವೆ. ಜೊತೆಗೆ ಚಿತ್ರಗಳು ಅಷ್ಟಲ್ಲದೆ ಇವುಗಳನ್ನು ಬಣ್ಣವನ್ನು ರಚಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ಭಾಳ ಮುಖ್ಯ ಆಗುತ್ತೆ. ಯಾಕೆ ಅಂತಂದರೆ ಒಂದು ಮಗು ಒಂದು ಕಥೆಯನ್ನು ಓದಿದಾಗ ಅದರ ಮನಸ್ಸಲ್ಲಿ ಹಲವಾರು ಭಾವನೆಗಳು ಬರುತ್ತೆ, ಹಲವಾರು ಬಣ್ಣಗಳು ಬರುತ್ತೆ. ಆ ಕಥೆಯಲ್ಲಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಪುಸ್ತಕ ಇದು, ಆದರೆ ಅವರ ಕಾಲ್ಪನಿಕ ಜಗತ್ತು ಬ್ಲ್ಯಾಕ್ ಆ್ಯಂಡ್ ವೈಟ್ ಅಲ್ಲ. ಒಂದು ಕಥೆಯನ್ನು ಓದಿದಾಗ ಅಲ್ಲಿ ಬರುವಂತಹ ಕಲರ್ಫುಲ್ ಏನೇನು ಇಮ್ಯಾಜಿನೇಷನ್ ಇದೆ, ಅದೇ ಪೂರಕವಾಗಿ ಚಿತ್ರ ಸಿಕ್ಕಾಗ ಅವ್ರ ಕಲರ್ಸ್ ಏನೇನಿದೆ ಅವ್ರ ಮನಸ್ಸಲ್ಲಿ ಅದನ್ನು ಚಿತ್ರ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನೂ ಸಹ ಅವರ ಏನಂತೀವಿ ನಾವು ಇಂಟೆಲೆಕ್ಚುಯಲ್ ಕ್ಯಾಪಬಿಲಿಟಿ ಸುಧಾರಣೆ ಮಾಡ್ತಾ ಹೋಗುತ್ತೆ. ನಾವು ಮಕ್ಕಳಲ್ಲಿ ಬರೀ ಇವತ್ತೇನಾಗುತ್ತೆ, ಇಂಟೆಲಿಜೆನ್ಸ್ ಕೋಶೆಂಟ್ ಅಂತ ಒಂದು ಟೆಸ್ಟ್ ಇದೆ. ಯಾವ್ದಾದ್ರು ಮಗು ಕಾಲೇಜಿಗೆಲ್ಲ ಸೇರಬೇಕಾದಾಗ IQ test ಮಾಡ್ತಾರೆ. ಆದರೆ ಇವತ್ತು ಮಕ್ಕಳಿಗೆ ಟೆಸ್ಟ್ ಮಾಡಬೇಕಾಗಿರೋದು IQ ಅಲ್ಲ, EQ, emotional quotient. ಎಷ್ಟೋ ಸಾರಿ ಒಂದು ಪರೀಕ್ಷೆಯನ್ನು ಒಬ್ಬ ಹುಡುಗ ಗೆಲ್ಲಬೋದು, ಅದನ್ನು ಹೆಚ್ಚು ಮಾರ್ಕ್ಸ್ ಗಳಿಸ್ಬೋದು. ಆದರೆ ಒಬ್ಬ ಆದಿವಾಸಿ ಆಗ್ಬೋದು ಅಥವಾ ಕಾಡಿನಲ್ಲಿ ಬೆಳೆದ ಹುಡುಗ ಆಗ್ಬೋದು, ಆ ಥರದ ಹಳ್ಳಿಯಲ್ಲಿ ಬೆಳೆದ ಹುಡುಗನಿಗೆ ಆ ಪರೀಕ್ಷೆಯನ್ನು ಪಾಸ್ ಮಾಡಲಿಕ್ಕೆ ಸಾಧ್ಯ ಆಗದೇ ಇರ್ಬೋದು. ಆದರೆ ಒಂದು ರೀತಿ ಕಷ್ಟದ ಸನ್ನಿವೇಶ ಬಂದಾಗ ಈ ಹಳ್ಳಿಗಾಡಿನ ಹುಡುಗ ಆಗ್ಬೋದು ಅಥವಾ ಆದಿವಾಸಿ ಹುಡುಗ ಆಗ್ಬೋದು, ನಗರದ ಹುಡುಗನಿಗಿಂತ ಹೆಚ್ಚು ಯಶಸ್ವಿಯಾಗಿ ನಿಭಾಯಿಸುವಂಥ ಸಾಮರ್ಥ್ಯ ಇರುತ್ತೆ. ಅದನ್ನು ನಾವು ಕೆಲವೊಂದು ಸಾರಿ ಎಮೋಷನಲ್ ಕೋಶೆಂಟ್ ಅಂತ ಹೇಳ್ತೀವಿ. ಈ ಥರದ ಎಮೋಷನಲ್ ಕೋಶೆಂಟ್ ಬಹಳ ಮುಖ್ಯ ಆಗುತ್ತೆ. ಅದನ್ನು ಸಹ ವೃದ್ಧಿ ಮಾಡೋದರಲ್ಲಿ ಈ ಪುಸ್ತಕಗಳು ಹೆಚ್ಚು ಸಹಕಾರಿಯಾಗುತ್ತೆ.
ಐನ್ಸ್ಟೈನ್ ಅನ್ನೋ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಐನ್ಸ್ಟೈನ್ಗೆ ಎಲ್ರಿಗೂ ಗೊತ್ತೇ ಇದೆ, ಐನ್ಸ್ಟೈನ್ ಯಾರು, ಪ್ರಖ್ಯಾತ ವಿಜ್ಞಾನಿ, ಸಾಪೇಕ್ಷತಾವಾದ, ಥಿಯರಿ ಆಫ್ ರಿಲೇಟಿವಿಟಿ ಮತ್ತು ಬೇರೆ ಇದಕ್ಕೆ ಆತನ ನೊಬೆಲ್ ಪ್ರಶಸ್ತಿ ಬಂದದ್ದು ಬೇರೆ. ಅದಕ್ಕೆ ನೊಬೆಲ್ ಪ್ರಶಸ್ತಿ ಬಂದ ಮೇಲೆ ಒಬ್ಬ ಮಹಿಳೆ ಹೋಗಿ ಕೇಳಿದ್ರಂತೆ ಐನ್ಸ್ಟೈನ್ ಅವರನ್ನು, ನಿಮ್ಮಂಗೆ ಆಗಬೇಕಾದ್ರೆ ನನ್ನ ಮಗುಗೆ ಏನು ಮಾಡಬೇಕು? ಹೆಚ್ಚು ನೀವು ಫೇರಿ ಟೇಲ್ಸ್, ಜನಪದ ಕಥೆಗಳನ್ನು ಓದಿಸಿ. ಅಲ್ಲ ಅಲ್ಲ, ನಿಮ್ಮಂಗೆ ವಿಜ್ಞಾನಿ ಆಗಬೇಕು, ಅದಕ್ಕೇನು ಮಾಡಬೇಕು? ಹಂಗಾರೆ ಹೆಚ್ಚು ಕಥೆಗಳನ್ನು ಓದಿಸಿ ಅಂದರೆ. ನೀವು ವಿಜ್ಞಾನಿ ಆಗ್ಬೇಕಂತಂದ್ರೆ ಮಕ್ಕಳಿಗೆ ನಾವು ಇವತ್ತಿಂದನೇ ಕಥೆಗಳ ಮೂಲಕ ಏನು ಬೇಕಾದರೂ ಅವರನ್ನು ರೂಪುಗೊಳಿಸೋಕೆ ಸಾಧ್ಯತೆ ಇದೆ ಅಂತ ಇದೆ. ಈ ಕೃತಿಗಳು ಆ ರೀತಿಯಲ್ಲಿ ಎಲ್ಲವಕ್ಕೂ ಸಹ ಯಶಸ್ವಿಯಾಗಿವೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.